ಸರಿ, ನಮಸ್ಕಾರ. ಇವತ್ತು ಬನ್ನೂರು ಹೋಬಳಿ ಕೇತುಪುರ ಗ್ರಾಮದಲ್ಲಿದ್ದೀನಿ.
ಡಿ ಎ ಪಿ ಇದು ಮಾಡಿದ್ರು.
ಕೇತುಪುರದ ಒಂದು ರೈತನ ಜಮೀನಲ್ಲಿದ್ದೀನಿ. ಏನಾಗ್ತಿದೆ ಇವತ್ತು ವಿಚಾರಗಳು, ಆ ರೈತನ ಪರವಾಗಿ ನಿಲ್ಲುವಂಥ ವಿಚಾರವಾಗಿ ನಾವು ಇವತ್ತು ಬಂದಿರುವಂಥದ್ದು. ಯಾಕೆಂದ್ರೆ ಒಂದು ಜಮೀನಲ್ಲಿ ರೈತ ಬೆಳೆ ಹಾಕ್ತಾರೆ, ಬೆಂಡೆ ಬೆಳೆ. ಆ ಬೆಂಡೆ ಬೆಳೆಗೆ ಇನ್ನೇನು ಅದು ಚಿಗುರೊಡೆದು ಕಾಯಿ ಬರೋಂಥ ಒಂದು ಟೈಮಲ್ಲಿ ಒಂದು ಕಳೆ ಔಷಧಿ ಹೊಡಿಬೇಕು ಅಂತ ಹೋಗುತ್ತೆ.
ಕಾಯಿ ಬಿಟ್ಟು
ಆ ಕಳೆ ಔಷಧಿ ಹೊಡೆಯೋಕೆ ಹೋದಾಗ ಒಂದು ಕಂಪ್ನಿ ಔಷಧಿನ ಅವ್ರು ಬಂದು ಹೊಡೆದಾಗ ಆ ಕಳೆ ಅಂತೂ ಹೋಗಲ್ಲ, ಬೆಳೆ ಹಾಳಾಗೋಗಿದೆ.
ಬೇರೆ ಔಷಧಿ ಕೊಟ್ಟಿದ್ದಾರೆ
ಹಾಗಾಗಿ ಆ ವಿಚಾರವಾಗಿ ನಿಮ್ಮ ಹತ್ರ ಯಾರು ಏನು ಅಂತ ಕೂಡ ಮಾತಾಡ್ತೀನಿ. ಒಟ್ಟಾರೆ ಹೇಳ್ಬೇಕು ಅಂತಂದ್ರೆ ನಾವು ರೈತನ ಪರವಾಗಿ ನಿಂತ್ಕೊಬೇಕು ಯಾವಾಗ್ಲೂ. ಯಾಕೆಂದ್ರೆ ರೈತನ ಇವತ್ತು ಬೆಂಬಲ ಏನಿದೆ ಇಡೀ ದೇಶದಲ್ಲಿ, ಕೇವಲ ನಾವು ದೇಶದ ಬೆನ್ನೆಲುಬು ಅಂತೀವಿ, ಆದರೆ ರೈತನ ಬೆನ್ನು ಮುರಿಯುವಂಥ ಕೆಲಸಗಳು ನಾವೆಲ್ಲ ಕೆಲವರೆಲ್ಲ ನಾವು ಮಾಡ್ತಾ ಇದೀವಿ. ಅದು ಮಾಡಬಾರ್ದು ಅದನ್ನ. ಹಾಗಾಗಿ ಇವತ್ತು ಇಡೀ ರಾಜ್ಯದಲ್ಲಿ ಕೆಲವೊಂದು ವಿಚಾರಗಳಾಗಿ ಇವತ್ತು ರೈತನ ಪರವಾಗಿ ನಿಲ್ಲುವಂಥ ಕೆಲಸಗಳನ್ನ ನಾವು ಮಾಡಬೇಕು. ತಾವೇನು ನೋಡ್ತಾ ಇದ್ದೀರಾ, ಇದು ಬನ್ನೂರು ಹೋಬಳಿ ಕೇತುಪುರ ಗ್ರಾಮದ ಒಂದು ರೈತನ ಜಮೀನು. ಆ ರೈತನ ಜಮೀನಲ್ಲಿ ಔಷಧಿ ಕೊಟ್ಟಂತಹ ಮಹಾಶಯರು ಏನೆಲ್ಲ ಕೊಟ್ಟರು, ಯಾಕೆ ಕೊಟ್ಟರು, ಏನು ಕೊಟ್ಟರು, ಯಾರು ಕೊಟ್ಟರು ಅನ್ನೋದು ಕೂಡ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಹಾಗಾಗಿ ಆ ಗ್ರಾಮಸ್ಥರ ರೈತನ ಪರಿಚಯ ಕೂಡ ಮಾತಾಡಿ ಬನ್ನಿ ಯಜಮಾನ್ರೆ. ಆ, ತಮ್ಮ ಹೆಸರು?
ಮಹೇಶ್ ಅಂತ.
ಮಹೇಶ್ ಅವರೇ. ಓಕೆ, ಬನ್ನಿ ಯಜಮಾನ್ರೆ. ಮಹೇಶ್ ಅವ್ರು ಎಲ್ಲಿಯವರು?
ನಾವು ಕೇತಪುರ ಕೇತಪುರ ಗ್ರಾಮ
ಕೇತುಪುರ ಗ್ರಾಮ. ಓಕೆ, ಏನಾಗಿದೆ ವಿಚಾರ ಇದು? ಏನ್ ನನ್ನ ಕರೆದ್ರೆ ನೀವು ಸುದ್ದಿ ಮಾಡ್ಬೇಕು ಅಂತ?
ಸರ್. ಅದೇ ಈ ಔಷಧಿ ಕೊಟ್ಟಿದ್ರು, ಅದೇ ಈ ಚಾಮುಂಡೇಶ್ವರಿ ಇದ್ರವ್ರು ಔಷಧಿ ಅಂಗಡಿ
ಯಾರು?
ಟೆಂಡರ್ಸ್ ಅವರು
ಟೆಂಡರ್ಸ್ ಅವರು ಈ ಔಷಧಿ ಕೊಟ್ಟರು ಹೊಡೆ ಅಂದ್ಬಿಟ್ಟು ನಾನು ಕಳೆ ಇದೆ ಈಗ
ಟ್ರೇಡರ್ಸ್ ಅವರು. ಚಾಮುಂಡಿ ಟ್ರೇಡರ್ಸ್ ಎಲ್ಲಿಯವರು?
ಅವರು ಬನ್ನೂರು
ಬಂದರು
ಬನ್ನೂರವರು.
ಬನ್ನೂರವರು.
ಓಕೆ ಓಕೆ, ಹಾಂ ಹೇಳಿ.
ನಾನು ಅಲ್ಲೋಗಿ ಈ ಕಳೆ ಔಷಧಿ ಕೇಳಿದೆ.
ಹ್ಞೂ
ಕೇಳಿದ್ದಕ್ಕೆ ಇದು ಹೊಡೆಯಪ್ಪ ಅಂದ್ಬಿಟ್ಟು ಇದು ಕೊಟ್ಟಿದ್ರು. ಇದನ್ನು ಇದನ್ನು ತಗೊಬಂದೆ.
ಓಕೆ ಓಕೆ. ಹ್ಞೂ ಹ್ಞೂ
ನಾನು ಅಲ್ಲೇ ಕೇಳಿದೆ ಅವ್ರನ್ನ, ಇದು ಬೆಂಡೆ ನೆಟ್ಟಿದ್ದೀನಿ, ಬೆಂಡೆಗೆ ಆಗುತ್ತಾ ಇಲ್ವಾ ಅಂತ ಕೇಳಿದೆ. ಇಲ್ಲ ಆಯ್ತು.
ಯಾರು ಕೇಳಿದ್ರಿ?
ಹಾಂ, ನಾವು ಅದೇ ಈ ವಿನೋದನನ್ನ ಕೇಳಿದೆ, ವಿನೋ ವಿನೋದನವನ್ನು ಕೇಳಿದೆ ಕೇಳಿದೆ ಅವನೇನಂದ, ಕೊನ್ನಾರ ಬಿಟ್ರೆ ಇನ್ನೇನು ಸಾಯಲ್ಲಪ್ಪ, ಗಿಡ ಗೆಂಡ ಇದು ಕಳೆ ಬೇರೆ ಸೊಪ್ಪಿನ ಕಳೆನ ಮುಗ್ಸ ಸಾಯಲ್ಲ ಅಂತಂದ.
ಯಾರನ್ನ ಕೇಳಿದ್ರಿ? ಚಾಮುಂಡಿ ಟ್ರೇಡರ್ಸ್ ಅಲ್ಲಿ ವಿನೋದ್ ಅನ್ನೊಬ್ರು ಇದ್ರು, ಅವ್ರ ಹತ್ರ ಹೋಗಿ ಕೇಳಿದ್ರಿ. ಹ್ಮ್ ಓಕೆ
ನಾನು ಅವಾಗ ಆಯಿತು, ಅದು ಸಾಯ್ದೇ ಇರಲಿ, ನನಗೆ ಕೊನ್ನಾರ ಒಂದು ಸಾಯಲಿ ಕೊಡಿ ಅಂತ ಕೇಳಿದೆ.
ಹಾಂ. ಈಗ ನೀವು ರೈತರ ಒಂದು ಭಾಷೆಯಲ್ಲಿ ಹೇಳ್ತೀರ ಕೊನ್ನಾರೆ ಅಂತ, ಜನಕ್ಕೆ ಅರ್ಥ ಹಂಗೆ ಹೇಳಿ, ಕೊನ್ನಾರೆ ಅಂದ್ರೆ ಏನು ಅಂತ.
ಹ್ಞೂ,
ಸರ್. ಕೊದರ ಅದೊಂದು ಕಳೆ ಸತ್ತೆ
ಕಳೆ ಸತ್ತೆ ಹೋಗ್ಬೇಕು ಅಂತ
ಸತ್ಯ ಮಾತ್ರ ಹೋಗ್ಬೇಕು ಅಂತ.
ಸತ್ತೆ ಹೋಗ್ಬೇಕು ಅಂತ.
ಹೆಸರು ಕೊನಾರ ಅಂತ
ಅದು ನಾವು ಎಷ್ಟು ಕಳೆ ಕಿತ್ತರು ಅದು ಹೋಗಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಈಗ ಹೆಚ್ಚು ಕಡಿಮೆ ಇದು ಕಿಳುಕೆ ಹೆಚ್ಚು ಕಡಿಮೆ ಒಂದು ನೂರು ನೂರು ನೂರೈವತ್ತು ಹಾಳಾಗೈತೆ.
ಓಕೆ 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 ಓಕೆ.
ಆದ್ರೂ ಅದು ಕಂಟ್ರೋಲ್ ಆಯ್ತಾ ಇಲ್ಲ. ಅದು ಅದು ಕಂಟ್ರೋಲ್ಗೆ ಆಗ್ಬೇಕು,
ಹಾಗಾಗಿ ಔಷಧಿ ಹೊಡಿತಾರೆ.
ಔಷಧಿ ಹೊಡಿ ಅಣ್ಣ ಅಂದ್ಬಿಟ್ಟು
ಔಷಧಿ ಕೊಡಿ ಅಂತ ಕೇಳಾರ ಹೋಗಿ ಇವರು. ಅವ್ರು ಇದು
ಓಕೆ, ಇಲ್ಲ ಅವರೇ ಮಾತಾಡಲಿ, ಹೇಳಿ ಯಜಮಾನ್ರೆ ನಿಮ್ಮ.
ಅದನ್ನು ಕೇ ಕೇಳಿದ್ದಕ್ಕೆ ಅವರು ಅದೊಂದೇ ಹೋಗುತ್ತೆ ಅಂತ ಹೇಳಿದ್ರು.
ಓಕೆ.
ಹಂಗನ್ಬಿಟ್ಟು ಇದನ್ನು ಕೊಟ್ಟರು.
ಹ್ಮ್ ಓಕೆ.
ಏಳ್ನೂರೈವತ್ತು ರೂಪಾಯಿ ದುಡ್ಡು ತಗೊಂಡ್ರು. ಇದು.
ಅಲ್ಲ, ಈಗ ನೀವು ದುಡ್ಡು ತಗೊಂಡ್ರು ಇಟ್ಕೊಳ್ಳಿ ಇದನ್ನ ಮೈಕ್ನ, ನನ್ನ ಕೈಲಿ ಚೀಟಿ ಕೊಡಿ.
ನಾನು ಓ
ಈಗ ದುಡ್ಡು ತಗೊಂಡ್ರು ಅಂತ ಹೇಳಿದ್ರಲ್ಲ ಯಜಮಾನ್ರೆ, ಆಯ್ತಾ, ದುಡ್ಡು ತಗೊಳ್ಳಿ ಆಯ್ತು, ದುಡ್ಡು ತಗೊಳ್ದೆ ಔಷಧಿ ಕೊಡಲ್ಲ.
ಹ್ಞೂ
ಆದ್ರೆ ಇಲ್ಲಿ ಇಲ್ಲಿ ಬರೀ ಬರ್ಕೊಟ್ಟವ್ರೆ, ಅದಂಗೆ ಹೇಳ್ತಾರೆ ನೀವು ದುಡ್ಡು ತಗೊಂಡ್ರು ಅಂತ.
ಸರ್, ನಾನು ಒರಿಜಿನಲ್ ಬಿಲ್ಲ ಕೇಳಿದೆ.
ಚೀಟಿ ಗೀಟಿ ಕೊಡ್ಲಿಲ್ವಾ? ಹಾ,
ಒರಿಜಿನಲ್ ಬಿಲ್ ಕೇಳತ್ಲೆ ಏನಂದ್ರೆ ಅವರು ಮೇಡಮ್, ಒಬ್ಬ ಮೇಡಮ್ ಇದ್ದಾಳೆ ಅಲ್ಲಿ ಚಾಮುಂಡೇಶ್ವರಿ
ಎಲ್ಲಿ ಹೇಳಿಸು
ಔಷಧಿ ಅಂಗಡಿ
ಔಷಧಿ ಅಂಗಡಿ ಬನ್ನೂರಲ್ಲಿ, ಅವ್ರ ಅವ್ರ ಸಿಬ್ಬಂದಿ ಅವಳು ಹೇಳಿದ್ರು ಬಿಲ್ ಹಾಕೋರು ಇಲ್ಲಪ್ಪ, ಎಲ್ಲ ಊಟಕ್ಕೆ ಹೋಗಿದಾರೆ ಅಂದ್ಬಿಟ್ಟು ಇದನ್ನು ಬರ್ಕೊಟ್ಲು.
ಬನ್ನೂರಿನಲ್ಲಿ ಅವರ ಸಿಬ್ಬಂದಿ. ಹ್ಮ್ ಓಕೆ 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 ಅಲ್ಲ, ನಮ್ಮ ರೈತಂಗೆ ಬಿಲ್ ಅವಶ್ಯಕತೆ ಇಲ್ಲ, ಹಾಗಾಗಿ ಅವ್ರು ಕೊಟ್ಟಿರೋಂಥ ಔಷಧಿ ಕರೆಕ್ಟ್ ಆಗಿದ್ರೆ ಸಾಕು ಮುಖ್ಯವಾಗಿ.
ಇದನ್ನು ತಗೊಂಡ್ ಬಂದು
ಇದು ವಿನೋದ್ ಅಂತ ನಂಬರ್ ಇದೆಯಲ್ಲ, ಯಾರ್ದಿದು?
ಅದೇ ವಿನೋದ ಅವ್ರದ್ದೇ ಸರ್, ಔಷಧಿ ಕೊಟ್ಟವನೇ ಸರ್ ಅವನು,
ಆ ಅಂಗಡಿಲಿ ವರ್ಕ್ ಮಾಡೋರು ಸರ್.
ಔಷಧಿ ಕೊಟ್ಟವನ ವ್ಯಕ್ತಿ.
ಔಷಧಿ ಕೊಟ್ಟವನ್ ನಂಬರೇ ಸರ್, ವ್ಯಕ್ತಿ ನಂಬರೇ ಸರ್
ಓಕೆ, ಇನ್ನೊಂದು ಚೀಟಿ ಯಾವ್ದೋ ತೋರಿಸಿದ್ರಿ ನೀವಾಗ್ಲೇ.
ಅದು. ಇದು ಓನರ್ ನಂಬರ್ದು ಸರ್. ಫಸ್ಟ್ ದಿನ ನಾನು ಔಷಧಿ ತಂದಾಗ ಇದೇ ಬಿಲ್ ಕೊಟ್ಟಿದ್ದು ಸರ್ ಅವರು.
ಹಾಂ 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 ಓಕೆ.
ನೆಕ್ಸ್ಟ್ ದಿನ ನಾನು ಹೋಗಿ ನಂಬರ್ ಕೇಳಿದ್ದಕ್ಕೆ ನಂಬರ್ ಮತ್ತು ನಾನು ಮೂರು ದಿನ ಹೋಗಿ ಕೇಳಿದೆ ಸರ್.
ಹಾಂ, ಎಷ್ಟು ದಿನ ಹೋಗಿ ಕೇಳಿದ್ರಿ ಹಾಗಾದ್ರೆ?
ಭಾನುವಾರ ಒಂದಿನ ಹೋದೆ ನಾನು.
ಏನಂತ ಕೇಳಿದ್ರಿ?
ಹೋಗಿ ಸರ್ ಹಿಂಗೆ ನೀವು ಔಷಧಿ ಕೊಟ್ಟಿದ್ರಲ್ಲ, ಔಷಧಿ ಎಲ್ಲ ಈ ಥರ ಗಿಡ ಎಲ್ಲ ಹೊರ್ಟೋಗದೆ, ಕೊನ್ನರ ಸಮೇತ ಎಲ್ಲ ಇದಾಗದೆ ಅಂತ ಹೋಗಿ ಕೇಳಿದೆ. ಅಲ್ಲಿ ಮಂಜು ಅಂತ ಅವರ ಅವ್ರನ್ನ ಕೇಳಿದೆ.
ಯಾರು ಮಂಜು ಅವರು?
ಮಂಜು ಅಂತ ಅಂಗಡಿ ಓನರ್ ಓನರ್ ಯಾರು ಓನರ್ ಇರ್ಬೇಕು ಅವರು, ಅವ್ರನ್ನ ಕೇಳಿದೆ ಮಂಜಣ್ಣವ್ರ.
ಹಾಂ ಹಾಂ, ಓ ಮಂಜಣ್ಣವರಾ? Okay okay.
ಅವ್ರು ಏನು ಹೇಳಿದ್ರು, ಇದನ್ನ ಕೊಟ್ಟವ್ರು ಯಾರು ಅಂದರು. ಸರ್ ನಿಮ್ಮ ಅಂಗಡಿಯವರೇ ಕೊಟ್ಟಿದ್ದು ಅಂತ ಹೇಳಿದೆ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಹಂಗೆಲ್ಲ ಹೊಡೆಯೋದು, ಗಿಡಕ್ಕೆ ಸಣ್ಣ ಸಂದಿಗೆ ಹೊಡಿಬೇಕು, ನೀವು ಗಿಡಕ್ಕೆಲ್ಲ ಹೊಡಿಕ ಹೊಡೆದ್ರೆ ಗಿಡ ಉಳಿತದು.
ಓಕೆ. ಗಿಡ ಕೊಡಿದ್ರೆ ನೀವು ಹಾಗಾದ್ರೆ?
ಹೌದು ಸರ್, ಅವ್ರು ಹೇಳಿದ್ದು ಗಿಡ ಮಾಮೂಲಿ ಸ್ಪ್ರೇ ಮಾಡಿ ಅಂತ ಹೇಳಿದ್ರು.
ಓಕೆ.
ಯಾರೋ ಈ ವಿನೋದ್ ಅನ್ನೋನು ಗಿಡಕ್ಕೆಲ್ಲ ಸ್ಪ್ರೇ ಮಾಡಿ, ಸೊಪ್ಪು ಸೇದ ಮಾತ್ರ ಗ್ಯಾರಂಟಿ
ಹ್ಞೂ ಹ್ಞೂ ಹ್ಞೂ
ಸಂದಿಲ್ ಎಲ್ಲಿ ಹೊಡಿಯಕ್ಕಾದ್ದಿಲ್ರಲ್ಲಿ
ಕೊಡಲ್ಲ, ಹೋಗಲ್ಲ ಅಂತ ಹೇಳ್ಬಿಟ್ಟು ಕೊಟ್ಟಿದ್ರು.
ಓಕೆ. ಹ್ಞೂ ಹ್ಞೂ
ಇದೊಂದು ಇದು ಮಾತ್ರ ಹೋಗುತ್ತೆ, ಇನ್ನು ಬಾಕಿ ಇದೇನು ಹೋಗಲ್ಲ ಅಂತ ಹೇಳಿದ್ರು.
ಓಕೆ.
ಆಯಿತು, ನನಗೆ ಅದೇ ಹೋಗ್ಲಿ ಸಾಕು, ಸೊಪ್ಪಿದ್ರೆ ನಾನು ಆಳದ ಕೈಲಿ ಕಳಿಸ್ಕೊತೀನಿ ಅಂತ ಇದು ಮಾಡಿದೆ.
ಹ್ಞೂ ಓಕೆ ಓಕೆ. ಹ್ಞೂ ಹ್ಞೂ
ತಗೊಬಂದ್ಮೇಲೆ ಅದು ಹೊಡೆದೆ. ಹೊಡೆದಾದ್ಮೇಲೆ ಹಿಂಗಾಯ್ತು ಹಿಂಗಾಯ್ತಲ್ಲ ಅಂತ ಮಂಜಣ್ಣಂಗೆ ಕೇಳಿದ್ದಕ್ಕೆ ಅವ್ರು ಹೇಳಿದ್ರು ಗಿಡ ಸಣ್ಣ ಸಂದಿಗೆ ಬಿಡ್ಬೇಕು, ನೀನು ಗ್ಯಾ ಇದಕ್ಕೆ ಹಾಕ್ಬಿಟ್ಟೆ ಅಂತ ಕೇಳಿದ್ರು.
ಹ್ಞೂ
ಔಷಧಿ ಹೊಡೆದಾದ್ಮೇಲೆ ಹೇಳಿರೋದು ಅವರು.
ಹ್ಞೂ ಹ್ಞೂ ಅಲ್ಲ ರೀ, ಇಷ್ಟು ಲಕ್ಷಾಂತರ ಗಿಡ ಐತೆ, ಒಂದೊಂದು ಗಿಡಕ್ಕೂ ನಾವು ಸಂಜೆಲಿ ಹೊಡಿಕಾಗತ್ತಾ?
ಹೊಡೆದಾದ್ಮೇಲೆ ಗಿಡ ಸಂದ್ ಸಂದಿಗೆ ಬಿಡ್ಬೇಕು, ಹಾಂ ಸಂಧಿ ಸಂಧಿ. ಆದ್ರೆ ನಾನು ಅವಾಗಲೂ ಹೇಳಿದೆ ಸರ್, ನಾನು ಔಷಧಿ ತರ್ಬೇಕಾದ್ರೆ ಪಟ ಮಾಡಿ ನೆಟ್ಟಿರೋದು, ನಾವು ಡ್ರೈನ್ ಮಾಡಿ ನೆಟ್ಟಿಲ್ಲ, ಪಟ ಮಾಡಿ ನೆಟ್ಟಿರೋದು ಅಂತ ವಿನೋದ್ಗೆ ಹೇಳಿದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ವಿನೋದ್ ಇಲ್ಲ ಕಣ್ರಿ, ಹೊಡೀರಿ ಸ್ಪ್ರೇ ಮಾಡಿ ಆರು ಕ್ಯಾನ್ ಮಾಡಿ ಅಂತ ಹೇಳಿದ್ರು ಅದು ಔಷಧಿನ.
ಹ್ಞೂ ಓಕೆ.
ನಾನು ಏಳು ಕ್ಯಾನ್ ಮಾಡಿ ಹೊಡೆದೆ.
ಹ್ಞೂ ಹ್ಞೂ ಎಷ್ಟು ಕುಂಟೆ ಬರುತ್ತೆ ಯಜಮಾನ್ರಿ ಇಲ್ಲಿ?
ಈಗ ಹುಟ್ಟೆ ಹೊಸದು ಇದು ಒಂದು ಇಪ್ಪತ್ತೈದರಿಂದ ಮೂವತ್ತು ಕುಂಟೆ ಬರುತ್ತೆ.
ಮೂವತ್ತು ಕುಂಟೆ.
ಮೂವತ್ತು ಇದು ಹೆಚ್ಚು ಕಮ್ಮಿ ಎರಡು ಎರಡು ಲಕ್ಷ ಗಂಟ ಸಿಗ್ಬೇಕು ಸರ್.
ಬೆಳೆ ಬಂದಿದ್ರೆ ಎಷ್ಟು ಸಾವಿರ ರೂಪಾಯಿ ಬೆಳೆ ಸಿಕ್ತಿತ್ತು ನಿಮಗೆ? ಸಿಕ್ತಿತ್ತು. ಈಗ ಒಳ್ಳೆ ರೇಟ್ ಕೂಡ ಇದೆ ಬೆಂಡೆಗೆ.
ರೈಟ್ ಇದ್ದು ಸಿಕ್ಕಿದ್ರೆ ಎರಡು ಲಕ್ಷ ರೂಪಾಯಿ ಗಂಟ ದುಡ್ಡು ಆಗುತ್ತೆ.
ಓಕೆ, ನಾನು ನಿಮ್ಮ ಹತ್ರ ಒಂದು ಆಡಿಯೋ ಕೂಡ ಮಾಡ್ಕೋತೀನಿ, ತಾವು ಹೇಳಿದ ಅಷ್ಟು ಮಾಹಿತಿ ಕೂಡ ತಗೋತೀನಿ. ಜೊತೆಗೆ ಅವ್ರ ಹತ್ರ ಕಾನ್ಫರೆನ್ಸ್ ಅಲ್ಲಿ ಕೂಡ ನಾನು ಮಾತಾಡ್ತೀನಿ, ಅವ್ರು ಮಾತಾಡೋ ಆಡಿಯೋ ಕೂಡ ಇರುತ್ತೆ. ಅವ್ರ ಒಂಥರ ತಾಸಾರಾಗಿ ಮಾತಾಡ್ತಾರೆ, ನಾನು ಅಲ್ಲಿದ್ದೀನಿ, ನಾನು ಇಲ್ಲಿದ್ದೀನಿ, ಆಯ್ತಾ.
ಅದನ್ನೇ ಸರ್, ನಾನು ಮೂರು ದಿನ ಹೋದ ಅದೇ ಮಾತು ಸರ್ ಅವರು.
ಪಾಪ ಮಂಜಣ್ಣವ್ರ ಇದು ಈ ವಿಚಾರ ಆ ಓನರ್ ಮಂಜಣ್ಣ ಗಮನಕ್ಕೆ ತಾವು ತರ್ಲಿಲ್ವಾ?
ಮಂಜಣ್ಣವ್ರ ಗಮನಕ್ಕೆ ನಾನು ಫಸ್ಟ್ ಹೋಗಿ ಕೇಳಿದ್ದು, ಮಂಜಣ್ಣವರೇ ಅದು ಹೇಳಿದ್ದು.
ಓಕೆ. ಹ್ಮ್
ನಾವೇನು ಮಾಡೋಕ್ಕಾಗಲ್ಲ ಕರ್ರಿ, ನೀನು ಹಂಗೆ ಹೊಡಿ ಅಂತ ಹೇಳಿದ್ರೆ ಅಂದರೆ ಗಿಡ ಸಣ್ಣ ಸಂದಿ ಹೊಡಿ. ನಾನು ಅದನ್ನೇ ಹೇಳಿದೆ ಸರ್, ಗಿಡ ಗಿಡ ಸಂದಿ ಹೊಡಿಕಾದ ಸರ್, ಬೆಂಡ ಸರ್ ಅದು ಇಷ್ಟಿಷ್ಟು ಉದ್ದಕ್ಕೆ ಹಾಕಿರೋದು, ಇಷ್ಟಾಗಲಕ್ಕೆ ಹಾಕಿಲ್ಲ ಅಂತ ಅಂತಾನೆ ಹೇಳಿದೆ.
ಹ್ಮ್ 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 ಓಕೆ
ನೀನು ಎಲ್ಲ ತಗೋ ಹಂಗೆ ಹೊಡೆದ್ಬಿಟ್ರೆ ನಾ ಏನು ಮಾಡ್ಕೋ ಏನು ಮಾಡೋಕ್ಕಾಗಲ್ಲ ಹೋಗು ಅಂತ ಅಂದ್ಬಿಟ್ಟ.
ಓಕೆ ಓಕೆ ಓಕೆ
ಆಮೇಲೆ ಮತ್ತೆ ಏನು ಮಾಡೋಕ್ಕಾಗಲ್ಲ ರೀ, ಏನು ಸರ್ ಏನು ಸರ್ ಮಾಡೋದು ಅಂತ ಕೇಳಿದೆ.
ಹ್ಮ್ ಹ್ಮ್
ಔಷಧಿ ಕೊಟ್ಟಿರೋರು ಕೇಳ್ರಿ, ಔಷಧಿ ಓನರ್ ಕೇಳ್ರಿ ಅಂತಂದರು.
ಯಾರು ಔಷಧಿ ಓನರ್ ಯಾರಾಗ್ರೆ?
ಔಷಧಿ ಅದೇ ಅನಿಲ್ ಅಂದ್ಬಿಟ್ಟು.
ಅಲ್ಲ ರೀ, ಯಾವ್ದು ಈಗ ಒಂದು ಸಂಸ್ಥೆ ಅಂತಂದ್ರೆ, ಈಗ ಒಂದು ಆಗ್ರೋ ಟೆಂಡರ್ ಸಂಸ್ಥೆ ಅಂತಂದ್ರೆ, ಟ್ರೇಡರ್ಸ್ ಸಂಸ್ಥೆ ಅಂತಂದ್ರೆ ಹಲವಾರು ಸಂಸ್ಥೆಗಳಿರುತ್ತೆ, ಹಲವಾರು ಕಂಪ್ನಿಗಳು ಹಾಕಿರ್ತಾರೆ. ಹಾಗಾಗಿ ಅವರು ಆ ಜವಾಬ್ದಾರಿಯಿಂದ ಅವ್ರಿಗೆ ಹೇಳಿರ್ತಾರೆ. ಅಲ್ಲೊಬ್ರು ಆ ಸಂಸ್ಥೆ ಸಂಬಂಧಪಟ್ಟಂತ ಮೇಲ್ವಿಚಾರಕರು ಇರ್ತಾರೆ, ರೈತರಿಗೆ ಬಂದಂತ ಮಾಹಿತಿ ಕೊಟ್ಟು ನೋಡಿ ನಮ್ದು ಇದು ಚೆನ್ನಾಗಿದೆ ಬಳಸಿ ಅನ್ನೋ ಥರ ಇರ್ತಾರೆ. ಹಾಗಾಗಿ ಅವ್ರು ಹೇಳಿರ್ತಾರೆ. ಒಂದು ಮುಖ್ಯವಾಗಿ ಏನು ಅಂತಂದ್ರೆ ಇಲ್ಲಿ ಆಗಿರೋ ಬೆಳೆ ಪರಿಹಾರ ಯಾರು ಕೊಡ್ತಾರೆ ಹಾಗಾದ್ರೆ?
ನಮ್ಗೆ ಯಾರು ಕೊಡ್ತಾರೆ ಅವರೇ ಕೊಡ್ಬೇಕಲ್ಲ ಸರ್.
ಅವರೇ ಕೊಡ್ಬೇಕು ಸರ್, ಬೆಳೆ ಪರಿಹಾರ ಕೊಡ್ತಾರೆ. ಯಾರು ಕೊಡ್ತಾರೆ ಅಂದ್ರೆ ಈಗ ಔಷಧಿ ಕೊಟ್ಟಿರೋರೇ ಕೊಡ್ಬೇಕು ನಾವು.
ಅವಾಗ ಏನು ಮಾಡಿದ್ರು ಮಂಜು ಅವರು
ಪರಿಹಾರ ಯಾರು ಕೊಡೋದು?
ಹ್ಮ್
ಇದೇ ಬಿಲ್ ಮೇಲೆ ಬರ್ದು ಕೊಟ್ರು ಸರ್ ಈ ನಂಬರ್ ಈ ನಂಬರ್ ಕಾಲ್ ಮಾಡಿ ಅವ್ರು ಕೇಳ್ಕೊಳ್ಳಿ ನೀವು, ಇದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಮಂಜು ಅವ್ರು ಹೇಳೋರು.
ಹ್ಮ್ ಓಕೆ. ಮಾಲೀಕರು ಚಾಮುಂಡೇಶ್ವರಿ ಟ್ರೇಡರ್ಸ್ ಬನ್ನೂರು ಮಾಲೀಕರು ಮಂಜಣ್ಣವರು,
ಮಾಲೀಕ್ ಒಟ್ಟಲ್ಲಿ
ಮಾಲೀಕರು
ಆ
ಮಂಜಣ್ಣವ್ರು ಹೇಳಿದ್ರು.
ಮಾಲೀಕರು ಯಾರು ಗೊತ್ತಿಲ್ಲ ನಮಗೆ.
ಕಂಪ್ನಿಯ ಯಾರು ರೆಫರ್ ಇರ್ತಾರೆ?
ಮಂಜು ಮಾಲೀಕರು ಯಾರು ಅಂತ ನಮ್ಗೆ ಗೊತ್ತಿಲ್ಲ, ಇವ್ರು
ಹಾಂ ಹಾಂ
ಮಂಜಣ್ಣವ್ರು ಯಾರು, ರಾಜೇಶ್ವರ ಯಾರು ಗೊತ್ತಿಲ್ಲ.
ಕೇಳ್ಕೊಳ್ಳಿ ಅಂತ ಕೊಟ್ರು,
ಹಾಂ ಹಾಂ ಓಕೆ.
ವಿನೋದನವ್ರು ಮಾತ್ರ ಔಷಧಿ ಕೊಟ್ಟಾರೆ.
ಔಷಧಿ ಕೊಟ್ಟವ್ರೆ.
ಅವ್ರಿಗೆ ಹೋದ ತಕ್ಷಣ ಅವ್ರಿಗೆ ನಂಬರ್ ಕೊಟ್ಟಾರೆ, ಈ ನಂಬರ್ ಮಾಡಿ ಅನ್ಕೊಂಡು.
ಅವಾಗ ಏನು ಮಾಡ್ದೆ, ಅವರು ಫೋನ್ ಮಾಡಿದೆ ಯಾರಿಗೆ, ಇವ್ರಿಗೆ.
ಹ್ಞೂ
ನಾಳೆ ಬರ್ತೀನಿ, ನಿನ್ಗೆ ಯಾರು ಔಷಧಿ ಕೊಟ್ಟಿದ್ದು?
ಹ್ಞೂ ಎಲ್ಲ ಫೋನಲ್ಲಿ ಎಂಕ್ವೈರಿ.
ನಮ್ಗೆ ಅವಾಗ ಹೆಸರು ಗೊತ್ತಿಲ್ಲ.
ಹಾ,
ಫೋನಲ್ಲಿ ಅವ್ರ ಅವ್ರಿಗೂ ನಮಗೂ ಕಾಂಟ್ಯಾಕ್ಟ್ ಇಲ್ಲ ಸರ್, ಅವ್ರ ಮುಖನೇ ನೋಡಿಲ್ಲ ನಾನು
ಅಲ್ಲ ರೀ, ಒಬ್ರು ಮಾಧ್ಯಮದವರು ನೋಡಿ ನನಗೆ ಫೋನ್ ಮಾಡ್ತೀರಾ ನೀವು, ನನಗೆ ಫೋನ್ ಮಾಡಿ ಈ ಥರ ನಂಗೆ ಬೆಳೆ ನಾಶ ಆಗಿದೆ ದಯವಿಟ್ಟು ಒಂದು ಬಂದು ಸುದ್ದಿ ಮಾಡ್ಕೊಡಿ ಅಂತ ಕೇಳ್ತೀರಾ, ಆಯ್ತಾ? ನಾವು ಎಲ್ಲೇ ಇದ್ರು ತಕ್ಷಣ ಬರ್ತೀವಿ, ಫೈರ್ ಇಂಜಿನ್ ಥರ.
ಸರ್. ಅವಾಗ ಇಷ್ಟು ಹೋಗೇ ಇರಲಿಲ್ಲ ಗಿಡ, ಇನ್ನೂ ಚೆನ್ನಾಗೇ ಇತ್ತು.
ಹಾಂ ಹಾಂ ಹಾಂ
ಅವಾಗ ಒಂದು ಇಪ್ಪತ್ತು ಪರ್ಸೆಂಟ್ ಹೋಗಿತ್ತು ಸರ್.
ಓಕೆ.
ಇಪ್ಪತ್ತು ಪರ್ಸೆಂಟ್ ಈ ಥರ ಆಯ್ತಾ ಇದೆ, ಅದು ಏನಾರು ಒಂದು ಮಾಹಿತಿನ ಇದನ್ನಾರು ಕೊಡಿ, ನಮ್ಗೆ ಮಾಹಿತಿ ಕೊಡಿ, ಏನು ಮಾಡಿ ಅದನ್ನ ಉಳಿಸ್ಕೊಳಕ್ಕೆ ಏನು ಮಾಡಬೇಕು ಅದನ್ನಾರು ಕೊಡಿ ಅನ್ನೋದಕ್ಕೆ ಏನು ಮಾತಾಡಿಲ್ಲ.
ಹ್ಞೂ ಏನು ಮಾಡ್ಬೇಕು ಮುಂದೆ? ಓಕೆ.
ಕೊಟ್ಟವ್ರು ಕೇಳಿ ಅಂತಂದ್ರು.
ಹಾಂ ಹಾಂ ಓಕೆ.
ಕೊಟ್ಟವ್ರು ಯಾರು ಅಂತ ಸರ್, ನೀನು ಕೊಟ್ಟವ್ರು ಯಾರು ಅಂತ ನನ್ನೇ ಕೇಳೋರು.
ಈಗ ಆ ವ್ಯಕ್ತಿ ಏನಂತ ಗೊತ್ತಾ, ನೋಡಿ ಸರ್, ಮ್ಯಾನುಫ್ಯಾಕ್ಚರ್ ಆಗೋದು ಮ್ಯಾನುಫ್ಯಾಕ್ಚರ್ ಆಗೋದು ಕಂಪ್ನಿನಲ್ಲಿ ನೀವು ಕಂಪ್ನಿ ಕೇಳಿ ಅಂದಾಗ ಏನು ಮಾಡೋಕ್ಕಾಗತ್ತೆ ರೈತ?
ಈಗ ಅವ್ರೇನು ಹೇಳಿದ್ರು, ಕೊಟ್ಟವ್ರು ಯಾರು ಅಂತ ನಮ್ಗೇನು ಗೊತ್ತು, ಕೊಟ್ಟವ್ರು ಯಾರು ಅಂತ ನನ್ನೇ ಕೇಳಿದ್ರು.
ಹ್ಞೂ ಓಕೆ ಓಕೆ
ಕೊಟ್ಟವ್ರು ಯಾರು ಅಂತ ನಮ್ಮ ಹೆಸ್ರೇನು ಕೇಳೋ ಕೇಳೋಣ ಅಂಗಡಿಲಿ ನಾವು ಹೋಯ್ತೀವಿ, ದುಡ್ಡು ಕೊಡ್ತೀವಿ, ನಮ್ಗೆ ಇಂಥ ಔಷಧಿ ಬೇಕು ಅಂತೀವಿ, ತಗೊ ಬಂದಿರ್ತೀವಿ.
ಓಕೆ ಓಕೆ ಓಕೆ.
ಇವ್ರು ಏನು ಮಾಡಿದ್ರು, ಕೊಟ್ಟವನ್ ಕೇಳು ಅಂದ್ರು.
ಹ್ಞೂ ಹ್ಞೂ
ಕೊಟ್ಟವ್ರು ಯಾರು ಅಂತ ಅಂದ್ಬಿಟ್ಟು ಆಮೇಲೆ ನೆನ್ನೆ ಹೋದೆ, ನಿನ್ನೆ ಹೋಗಿ ಅದೇ ಮೇಡಮ್ ಬಿಲ್ ಹಾಕೊಟ್ಟಿದ್ರಲ್ಲ ಆ ಮೇಡಮ್ನೇ ಕೇಳಿದೆ.
ಹ್ಞೂ ಹ್ಞೂ
ಸರ್ ಮೇಡಮ್ ಅವರು ಈ ಈ ಔಷಧಿ ಕೊಟ್ರಲ್ಲ, ಅವ್ರ ನಂಬರ್ ಕೊಡಿ, ಅವರ ಹೆಸರು ನಂಬರ್ ಕೊಡಿ ಅಂದಿದ್ದಕ್ಕೆ ನಿನ್ನೆ ದಿನ ಈ ಚೀಟಿಗೆ ಎಲ್ಲ ಬರ್ದು ಕೊಟ್ರು ಅವರು.
ಹ್ಞೂ ಹಾಂ ಹಾಂ ಓಕೆ ಓಕೆ.
ಅವ್ರ ಹೆಸರು ಮತ್ತು
ಹಾಂ ಹಾಂ ವಿನೋದ್ ಅಂತ ಒಬ್ಬರ ಹೆಸರು, ಇನ್ನೊಬ್ರು ಸುನಿಲ್ ಅಂತ ಒಬ್ರು
ಅವ್ರ ನಂಬರು ಸುನೀಲ್ ಅನಿಲ್ ಅಂತ.
ಅನಿಲ್ ಅನಿಲ್ ಅನಿಲ್
ಆಥರೈಸ್, ಅನಿಲ್ ಅಂತ ಆಥರೈಸರ್ ಏನೋ ಆ ಸಂಸ್ಥೆಯ.
ಆಗ ಅವರು ಮ ಅವರು ಫೋನ್ ಮಾಡಿ ಕೇಳ್ದೆ. ಅವ್ರು ಅಂದ್ರೆ ನಾನು ರಜದಲ್ಲಿದ್ದೀನಿ, ನಾನು ಬರೋ ಹಂಗಿದ್ದೀನಿ ಹಿಂಗಿದ್ದೀನಿ ಸರ್.
ಹ್ಞೂ
ಅವ್ರ ಓನರ್ ಕೇಳು ಅಂದ್ರು.
ಓಕೆ.
ಓನರ್ ಕೇಳಿದ್ರೆ ಓನರ್ ಇವ್ರ ಮೇಲೆ ಹೇಳ್ತಾರೆ, ಇವ್ರು ಕೇಳಿದ್ರೆ ಅವ್ರ ಮೇಲೆ ಹೇಳ್ತಾರೆ.
ಹ್ಞೂ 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 ಹ್ಞೂ
ನಾ ಯಾರ ಹತ್ರ ಹೋಗ್ಲಿ ಅಂದೆ. ಏ ರೀ ಹಂಗಲ್ಲ ಕಣ್ರಿ, ಅವ್ರನ್ನ ಕೇಳ್ಬೇಕು ನೀವು, ಓನರ್ ನಮ್ ಕೇಳಿದ್ರೆ ಏನಂಗೆ ಅಂತ ಈ ವಿನೋದನವನು.
ಯಾರು ಹೇಳಿದ್ದು? Okay okay ಓಕೆ. ಹಾಂ ಹಾಂ
ಅಂತ ಅಂದ. ಆಮೇಲೆ ನಿನ್ನೆಲ್ಲ ಅಂದರು ಬೆಳಗ್ಗೆ ಬರ್ತೀನಿ ಬಿಡು ಅಂದರು.
ಹ್ಞೂ ಹ್ಞೂ
ಬೆಳಗ್ಗೆ ಹುಡುಗನ ಕಳಿಸ್ತೀನಿ, ಅದೇನಾಗಿದೆ ನೋಡ್ಬಿಟ್ಟು ಆಮೇಲೆ ಏನೋ ಇದು ಮಾಡೋಣ ಅಂದರು.
ಓಕೆ.
ಬೆಳಗ್ಗೆ ಹತ್ತುವರೆಲ್ಲಿ ಫೋನ್ ಮಾಡಿದೆ ಇವತ್ತು.
ಇವತ್ತು ಹ್ಞೂ ಹ್ಞೂ
ರೀ ನಾ ನಾ ಊರಲ್ಲಿಲ್ಲ ಕಣ್ರಿ, ಊರಲ್ಲಿಲ್ಲ ಅಂತ ನೀವೇ ನೋಡಿದ್ರಲ್ಲ ಮಾತಾಡಿದ್ದ, ಅಷ್ಟೇ ಮಾತಾಡಿದ್ರಲ್ಲ.
ಹ್ಞೂ ಹ್ಞೂ ಹೌದು, ಅವ್ರು ಅಷ್ಟು ಮಾತಾಡ್ರೆ ಕಡೆ ಇದೆ ಹತ್ರ. ನಾನೇನೋ ಮಾತಾಡಲಿಲ್ಲ, ನೀನು ಜೋರಾಗೆ ಮಾತಾಡೋರು ಅವರು.
ಹಾಂ, ಈಗ ನಾವು ಊರಲ್ಲಿಲ್ಲ ಕಣ್ರಿ, ಊರಲ್ಲಿ.
ನಾನು ಯಾವಾಗ ಮಾಧ್ಯಮ ಅಂತ ಹೇಳಿದೆ ಒಂದು ಸ್ವಲ್ಪ ಡೌನ್ ಆಗಿ ಮಾತಾಡಿದ್ರು.
ಆಮೇಲೆ ನಾನಂದೆ ಏನಾದ್ರು ಮುಂದೆ ಕ್ರಮ ನಾವು ತಗೋಬೇಕಾಯ್ತದ ಸರ್ ಅಂತ ಹೇಳ್ದೆ. ಇಲ್ಲ ಅಂತ ಹೇಳ್ತಾ ಇಲ್ಲ.
ಓಕೆ ಓಕೆ.
ಹಂಗಂದ್ಮೇಲೆ ನೀವು ಏನು ಬೇಕಾದ್ರೂ ಮಾಡ್ಕೊಂಡು ಹೋಗು ಅಂದ.
ಹ್ಞೂ
ಅದು ಮಾಡ್ಕೊ ಅಂದ್ಮೇಲೆ ನಿಮ್ಮನ್ನು ಕರೆಸಿ ಈ ಥರ.
ಅಲ್ಲ ಅಲ್ಲ, ಏನು ಬೇಕಾದ್ರೂ ಮಾಡ್ಕೊಂಡು ಹೋಗು ಅಂತಂದ್ರೆ ರೈತನ ಸಲಹೆ ಕೊಡೋಕೆ ಹಲವಾರು ಜನ ಇದ್ದಾರೆ, ಸಂಘಟನೆಗಳಿದೆ. ಈಗ ಆನಂದ್ ಅವರೇ ಏನು ಹೇಳ್ತಾರೆ ಈ ಥರ ವಿಚಾರಗಳು ಹೇಳಿದಾಗ ಏನು ಹೇಳ್ತೀರಾ ನೀವು ಕೂಡ
ಸರ್, ಇದನ್ನ ದಯವಿಟ್ಟು ಇದನ್ನ ಯಾರೋ ರೆಫರ್ ಮಾಡಿ ಔಷಧಿನ ಹೊಡಿ ಅಂತ ಹೇಳಿದ್ರು ಅನ್ನೋದು ಇದು ಮಾಡ್ಬೇಕು ಮುಖ್ಯವಾಗಿ.
ಮುಖ್ಯವಾಗಿ? ಓಕೆ.
ಇದು ಕಬ್ಬು ಹೊಡೆಯುವಂಥ ಔಷಧಿ.
ಹ್ಞೂ
ನಾನೀಗ ಒಂದು ಹದಿನೆರಡು ಹದಿಮೂರು ಹದಿನಾಲ್ಕು ವರ್ಷದಿಂದ ಆರಂಭ ಮಾಡಿ ನೋಡ್ತಾ ಇರೋದ್ರಲ್ಲಿ ಇದು ಕಬ್ಬಿಗೆ ಹೊಡೆಯುವಂಥದ್ದು. ಇದು ಕಬ್ಬಲ್ಲಿ ಕೊನ್ನಾರ ಬಂದಾಗ ಹೊಡೆಯುವಂಥದ್ದು.
ಹ್ಞೂ ಹ್ಞೂ
ಅದು ದೊಡ್ಡ ಇಂಡಿ ಕಟ್ಟುವಂಥ ಸ್ಟೇಜಿಗೆ ಬರ್ಬೇಕು. ಕಬ್ಬು ಏಟ್ ತಿನ್ನುತ್ತೆ
ಓಕೆ ಓಕೆ.
ನಾಲ್ಕು ತಿನ್ನಕ್ಕಿಲ್ಲ ಆದ್ಮೇಕ
ಆಯ್ತಾ? ಕಬ್ಬುವೇ ಒಂದು ಎರಡು ಈಗ ಬೆಂಡೆ ಕೊಟ್ಟವ್ರೆ ಇವರು.
ಕಬ್ಬಿನ ಕಳೆ ಔಷಧಿ ಇವತ್ತು ಬೆಂಡೆ ಕೊಟ್ಟಿದ್ರೆ ಅಂತ. ಹಾ ಹಾ ಹಾ
ಇನ್ನೂ ಒಂದು ನನಗೆ ಇಲ್ಲಿಗಂಟ ಏನಪ್ಪಾ ಅಂತಂದ್ರೆ ಬೆಂಡೆ ಪೈರು ಕಡದ ಮೇಲೆ ಕಳೆ ಔಷಧಿ ಅದೇಂತ ಅನ್ನೋದು ನಾನು ಇಲ್ಲಿಗಂಟ್ಲು ತಿಳಿದೇ ಇಲ್ಲ. ನಾನು ಅವ್ರು ಇವ್ರು ಹಾ ಬೀಜದಲ್ಲೇ ಹೊಡಿಬೇಕು.
ಬೆಂಡೆ ಕಳೆ ಔಷಧಿ ಇಲ್ಲ ಅಂತ ನೀವು ಹೇಳೋದು?
ಬೀಜದಲ್ಲಿ ಹೊಡಿಬೇಕು ಸರ್. ಅದು ಬೀಜ ಹಾಕ್ದಾಗ ಮಾತ್ರ ಹೊಡಿಬೇಕು.
ಬೀಜ ನೆಟ್ಟದ
ಅದಕ್ಕೆ ಪೈರ್
ಹಾ ಹಾ ಹಾ
ಈಗ ನಾನು ನಾನು
ಬಂದ್ಮೇಲೆ ಯಾವ್ದೇ ಕಾರಣಕ್ಕೂ ಇಲ್ಲ ಅದು.
ಮತ್ತೆ ಪೈರ್ ಬಂದಿದೆ ಅಂತ ಹೇಳಿದ್ಮೇಲೆ ಹೆಂಗ್ ಕೊಟ್ರು ಅವರು?
ನಾನು ತಿಂಗಳಾಗಿದೆ
ಅದೇನೆ
ಅದನ್ನ ನಾವು ಕೇಳ್ತಾ ಇರೋದು ಈಗ.
ಅಂತಾನೆ ಹೇಳ್ದೆ.
ಒಂದ್ ತಿಂಗಳಾಗಿದೆ ಪೈರ್ ಬಂದು ಅಂತ.
ಒಂದು ತಿಂಗಳಾಗಿದೆ, ಒಂದು ತಿಂಗಳಾಗಿದೆ,
ಹಾ,
ಹ್ಮ್ ಓಕೆ.
ಈ ಥರ ಕಳ ಬಂದಿದೆ ಅಂದಿದ್ದಕ್ಕೆ ಈ ಔಷಧಿ ಕೊಟ್ಟಿದ್ದವರು.
ಹ್ಮ್ ಹ್ಮ್
ಇದು ಬೆಂಡೆ ಪೈರ್ ಬಂದು ಇದಾದ್ಮ್ಯಾಕ ನಾನು ಇಲ್ಲಿ ಗಂಟ್ಲು ಕಳೆ ಔಷಧಿನೇ ನಾನು ಕೇಳಿಲ್ಲ.
ಓಕೆ
ಬೀಜ ನೆಟ್ಟ ನಾವು ಬೀಜ ನೆಟ್ಬಿಟ್ಟು ನೀರಾಯಿಸ್ತೀವಲ್ಲ, ನೀರಾಯಿಸೋದು ಮಾರಣಾಗೋ ಇಲ್ಲ ಅದ್ರ ಮಾರಣಾಗೋ ಹೊಡಿತು ಅಂತಂದ್ರೆ ಅದೇ ಕಳೆ ಔಷಧಿ.
ಓಕೆ
ಇನ್ನು ಕಡಿಯುವಂಥದ್ದು ಅವಾಗಲೇ ತೀರೋಯ್ತು ಅಂತ ಅಂದ್ಬಿಟ್ಟು ಅದೊಂದೇ ಕಳೆ ಔಷಧಿ.
okay okay ಹಾಂ ಹಾಂ
ಇನ್ನು ಮಿಸ್ ಆಗಿ ಏನಾದರೂ ನಾವು ಕಳೆ ಪಳೆ ಔಷಧಿ ಹೊಡಿತೀವಿ ಅಂತಂದ್ರೆ ಇದು ತೋರಿಸಿ ಇದನ್ನ ಈ ಜಿಗುಳಿಗೆ ಮಾತ್ರ ಈ ಜಿಗುಳಿಗೆ ಮಾತ್ರ ಇತ್ತೀಚೆಗೆ ಬಂದೈತ.
ಹ್ಞೂ ತೋರಿಸ್ತೀನಿ ತೋರಿಸ್ತೀನಿ ಈಗ. ಹಾಂ ಓಕೆ.
ಇದಿಷ್ಟು ಕೊಡ್ಕುವಂಥದ್ದು ಇದು ಇದಕ್ ಬಂದೈತೆ.
ಹ್ಞೂ ಹ್ಞೂ
ಈ ಗಿಡದೊಳಕ್ ಬರುವಂಥದ್ದಿಲ್ಲ.
ಓಕೆ.
ಯಾರೋ ಮಾಲೀಕರು ಈಗ ಯಾರೋ ಹೇಳೋದ್ರಂತೆ ಅಂಗಡಿ ಮಾಲೀಕರು ಇದಕ್ಕೆ ಮಾಮೂಲಿ ಬುಡ್ ಬುಡಕ್ಕೆಲ್ಲ ಇದು ಹೊಡಿದು ಭೂಮಿ ಒಳ ಅದ ಹೆಂಗಪ್ಪ ಈ ಬೆಂಡೆ ಪೈರ್ಗ ಇದಕ್ಕೆ ಮ್ಯಾಲೆ ಸ್ಪ್ರೇ ಮಾಡ್ಬೇಕು ಹೊರತು ಕೆಳಗಂತೂ ಸ್ಪ್ರೇ ಮಾಡೋಕೆ.
ಹ್ಞೂ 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 ಅಲ್ಲ, ಒಂದು ತಿಂಗಳು ಪೈರು, ಚಿಕ್ಕ ಪೈರು ಆಯ್ತಾ, ಹೆಂಗೆ ಬುಡ್ ಬುಡ್ ಹೊಡಿಕಾಯ್ತದೆ?
ಹಾ ಹ್ಮ್ ಈ ಹೆಂಗ ಅದನ್ನ ಬುಡ್ಬುಡ್ ಹೊಡಿಕ ಅವ್ರನ್ನೇ ಕರ್ಕೊ ಬರ್ಬೇಕು ನಮೀಗ.
ಸಂದಿಲಿ ಹೊಡಿಬೇಕಂದ್ರೆ ಆಗ
Okay okay.
ಈಗ ಬುಡ್ಬುಡ್ ಹೊಡಿಬೇಕು ಅಂತಂದ್ರೆ ಯಾರು ಇವ್ರಿಗೆ ರೆಫರ್ ಮಾಡ್ಬಿಟ್ಟು ಔಷಧಿ ಹೊಡಿ ಅಂತ ಕೊಟ್ರು, ಮತ್ತೆ ಯಾರು ಬುಡ್ಬುಡ್ ಕೊಡಿ ಅಂತ ನಾನು ಹೇಳದ್ದು ಮ್ಯಾಲೆಲ್ಲ ಹೊಡಿ ಅಂತ ಹೇಳಲಿಲ್ಲ ಅಂತ ಹೇಳಿದ್ರು. ನಾವು ಅವ್ರನ್ನ ಕರ್ಕೊಬಂದು ಔಷಧಿ ಹೊಡಿಸ್ಬೇಕು. ಯಾಕೆಂತಂದ್ರೆ ನಾವು ತಿಳ್ಕೊಬೋದಲ್ಲ ಈಗ ಹೆಂಗ್ ಹೊಡಿತಾರೆ ಏನು ಅಂತ ಅನ್ನೋದು ಅವ್ರ ತಿಳ್ಕಂದ್ರೆ ನಮಗೂ ಮುಂದಕ್ಕೆ ಅನುಕೂಲ ಆಯ್ತದ
ಹೌದು, ಹೆಂಗೆ ಅಂತ. ಈಗ ನಾವು ಏನು ಕೇಳಿದ್ವಿ ಅಂದ್ರೆ, ನೋಡಿ, ಏನೋ ಒಂದು ಪರಿಹಾರ ಮಾಡ್ಕೊಡಿ ಅವ್ರಿಗೆ, ಅದನ್ನ ಮತ್ತೆ ಬೆಳೆ ವ್ಯವಸ್ಥೆಗೇನೋ ಒಂದು ಗೊಬ್ಬರನೋ ಏನೋ ಒಂಚೂರು ವ್ಯವಸ್ಥೆ ಮಾಡ್ಕೊಡಿ ಅಂತ ಕೇಳಿದ್ವಿ. ಫಸ್ಟ್ ಅವರು ಒಬ್ಬರೇ ರೈತರು ಮಾತಾಡಿದ್ಕೆ ನಾನು ಅಲ್ಲಿದ್ದೀನಿ ನಾನು ಇಲ್ಲಿದ್ದೀನಿ ಅಂತ ಒಂದು ತಾಸಾರು ಮಾತುಗಳು. ನಾನು ಯಾವಾಗ ಮಾಧ್ಯಮ ಅಂತ ಅಂದಾಗ ಅವಾಗ ಅವ್ರು ಹೇಳೋದು, ನಾನು ಇವ ಇಂಥ ದಿನ ಬರ್ತೀನಿ, ನಾಳೆ ನಾಳಿದ್ದು ಬರ್ತೀನಿ ಅನ್ನೋ ಥರ ಹೇಳಿದ್ರು. ಆಗ್ಲೇ ನಾಲ್ಕು ದಿನ ಆಗಿದೆ ಅಂತ ಹೇಳ್ತಾವ್ರ ಪಾಪ ಅವರು, ಮಹೇಶ್ ಅವರು.
ನಾಲ್ಕು
ಆಯ್ತಾ?
ಸರ್. ಈಗ ನಾನು ಹೇಳ್ತಾ ಇರೋ ವಿಚಾರ ಏನು ಅಂತಂದ್ರೆ ಇದು ರೈತರ ಕಡೆಯಿಂದಂತೂ ಒಂದು ಡ್ರಾಪು ತಪ್ಪಾಗಿಲ್ಲ.
ಓಕೆ ಓಕೆ
ರೈತರು ಕೇಳಿರೋದು ಕಳೆ ಔಷಧಿ. ಯಾವುದೇ ಕಾರಣಕ್ಕೂ ಬೆಂಡೆಗೆ ನಾನು ಇಲ್ಲಿ ಗಂಟ ನೋಡಿರೋ ಪ್ರಕಾರ ಬೆಂಡೆ ಹೂ ಕಚ್ಚಿ ಇದಕ್ಕೆ ಬತ್ತಾದೆ ಗಿಡ ಬತ್ತಾದೆ ಅಂತಂದಾಗ ಯಾವುದೋ ಕಳೆ ಔಷಧಿ ಅಂತೂ ಇಲ್ಲ.
ಓಕೆ.
ನೀವು ಎಲ್ಲಿಂದ ಎಲ್ಲಿ ಗಂಟ್ಲಾದ್ರೂ ಕೇಳ್ಕೊ ಬನ್ನಿ. ಮಂಜುನಾಥ ಆಗ್ರು ಅಂತ ಅಂದ್ಬಿಟ್ಟು ಮಂಡ್ಯದಲ್ಲಿ ಮೇನು ಇತ್ತೀ ಇತ್ತೀಚೆಗೇನು ಇವರು ಬೆಳೆದಿರ್ಬೋದು. ಮಂಜುನಾಥ್ ಅವ್ರದ್ದು ಆಗಿನಿಂದಲೂ ಔಷಧಿ ಅಂಗಡಿ ಇದೆ, ಅವ್ರನ್ನೇ ಬೇಕಾದ್ರೆ ಫೋನ್ ಮಾಡಿ ವಿಚಾರಿಸ್ಕೊಳ್ಳಿ.
ಅನುಭವಿ ಅಂತ ಇರೋಂಥ ವ್ಯಕ್ತಿಗಳನ್ನ.
ಆ ಯಾವುದೇ ಕಾರಣಕ್ಕೂ ಬೆಂಡೆ ಗಿಡ ಕಡದ ಮೇಲೆ ಯಾವುದೇ ಕಾರಣಕ್ಕೂ ಕಳೆ ಔಷಧಿ ಇಲ್ಲ.
ಹ್ಮ್ ಹ್ಮ್
ಇವ್ರು ಅದು ಹೆಂಗೆ ರೆಫರ್ ಮಾಡಿ ಅದು ಹೆಂಗೆ ಕಳೆ ಔಷಧಿ ಕೊಟ್ಟಿದ್ದಾರೆ. ಇದು ಇದು ಕಬ್ಬು ಹೊಡೆಯುವಂಥ ಕಳೆ ಔಷಧಿ ನಾ ತಿಳ್ಕೊಂಡಿರೋ ಮಟ್ಕ ಇದು ಕಬ್ಬು ಹೊಡೆಯುವಂಥ ಕಳೆ ಔಷಧಿ.
ಹ್ಮ್ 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 ತೋರಿಸಿ ತೋರಿಸಿ ತೋರಿಸಿ. ಹಾಂ ಹಾಂ ಓಕೆ ಓಕೆ.
ಇದು ಕಬ್ಬಿಗೆ ಕಬ್ಬು ಅದನ್ನು ಎರಡೂವರೆ ತಿಂಗಳು ತುಂಬಿದ ಮೇಲೆ ಹೊಡಿಬೇಕು ಇದನ್ನ.
ಹಿಂದ್ಗಡೆ ತೋರಿಸಿ ಹಾಗೇನೆ.
ಇದನ್ನ ಎರಡೂವರೆ ತಿಂಗಳು ತುಂಬಿದ ಮೇಲೆ ಸರ್ ಇದು ಎಮ್ ಆರ್ ಪಿ ಇವ್ರ ಹತ್ರ ನಲ್ವತ್ತು ಏಳ್ನೂರ ಐವತ್ತು ರೂಪಾಯಿನೋ ತಗೊಂಡವ್ರೆ ಅನ್ನೋದು ಹೇಳ್ತಾವ್ರ.
ಎಷ್ಟು ರೇಟು ಸರ್ ಇದು? ಎಷ್ಟು ಎಮ್ ಆರ್ ಪಿ ಇದೆ, ಎಷ್ಟು ರೇಟು? ಓಕೆ.
ಅಲ್ಲೇ ಕೊಟ್ಟಾರಲ್ಲ,
ಇಲ್ಲಿ ಕವರು ಅರ್ಧಕ್ಕೆ ಅರ್ಧಕ್ಕೆ ಕರ್ದೋಗದ, ಇಲ್ಲಿ ಬರೀ ನಲ್ವತ್ತೈದು ಕಾಣಿಸ್ತಾ ಅದ.
ಹಾಂ
ಇದು ಎಷ್ಟು ಅಂತ ಕರೆಕ್ಟಾಗಿ ಗೊತ್ತಾಯ್ತಲ್ಲ.
ಹಾಂ ಹಾಂ
ಇನ್ನು ಅರ್ಧ ಪೀಸ್ ಅಲ್ಲಿ ಎಲ್ಲಾರು ಇತ್ತು ಅಂತಂದ್ರೆ
ಇಲ್ಲೇ ಇರ್ಬೇಕು ಅದು.
ಹಾಂ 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 ಅಲ್ಲ, ನಿಮ್ಮ ಯಜಮಾನ್ರು ಎಷ್ಟು ತೊಗೊಂಡ್ರು ನಿಮ್ಮ ಹತ್ರ?
ಇದ್ರದ್ದು
ಏಳ್ನೂರ ಐವತ್ತು ತಗೊಂಡ್ರು ಅದಕ್ಕೆ.
ಏಳ್ನೂರೈವತ್ತು.
ಏಳ್ನೂರ ಐವತ್ತು ತಗೊಂಡು ಇಲ್ಲೇ ಚೀಟಿನೇ ಐತಲ್ಲ, ಏಳ್ನೂರ ಐವತ್ತು ರೂಪಾಯಿ.
ಅಲ್ಲ, ಚೀಟಿ ಎಲ್ಲ ರೀ ಅದು ಬರ್ಕೊಟ್ಟಿರೋದು. ನೀವು ಜಿ ಎಸ್ ಟಿ ಬಿಲ್ ದಿರ ತೊಗೊಬೇಕು.
ಅದನ್ನೇ ದುಡ್ಡು ಇಷ್ಟಕ್ಕೆ ಅವ್ರು ಎಷ್ಟು ಕೊಟ್ಟಿದ್ದಾರೆ ಅಷ್ಟೇ, ನಾನು ಎಷ್ಟು ಕೊಟ್ಟಿದ್ದೀನಿ ಅಷ್ಟು ಬರ್ಕೊಟ್ಟಿದ್ದಾರೆ ಇದು.
ಸರ್ ಮತ್ತೆ ಇವರು ಇನ್ನೂ ಒಂದು ಈ ಈಗ ಈ ಸೈಡ್ನ ಅಂಗಡಿಯವ್ರು ಏನು ಮಾಡ್ತಾವ್ರೆ ಅಂತಂದ್ರೆ ಯಾವುದೇ ಯಾವುದೇ ರೈತರಿಗೂ ಕಂಪ್ಯೂಟರ್ ಬಿಲ್ ಕೊಡ್ತಾ ಇಲ್ಲ, G S T bill ಕೊಡ್ತಾ ಇಲ್ಲ.
ಏ ಬನ್ನೂರು ಹೋಬಳಿ. okay ಓಕೆ.
ಯಾವುದೋ ತಾತ್ಕಾಲಿಕವಾಗಿ ಏನೋ ಈ ಡಾಕ್ಟ್ರು ಮಾತ್ರ ಬರ್ದು ಕೊಡ್ತಾರಲ್ಲ, ಹೋಗಿ ತಗಪ್ಪ ಅಲ್ಲಿ ಅಂತ ಅಂದ್ಬಿಟ್ಟು ಡಾಕ್ಟ್ರು ಮಾತ್ರ ಬರ್ದು ಕೊಡ್ತಾರಲ್ಲ, ಹಂಗ ಬಿಲ್ಲ ಕೊಡ್ತಾವ್ರ ಹಂಗ ಬಿಲ್ಲ ಕೊಡ್ತಾವ್ರ.
ಹಾಂ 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 ಓಕೆ. ಅದು ತಗೊಂಬನ್ನಿ, ಯಾವ್ದು ಕಟ್ಟಾಗಿರೋ ಪೀಸು. ಹಾಂ ಹಾಂ ಹ್ಞೂ
ಇದು ಹೆಂಗೆ ಏನು ಅನ್ನೋದೇ ಇದನ್ನ ಇದಾಯ್ತೇ ಇಲ್ಲ. ಅದಕ್ಕೆ ಈಗ ನಮ್ಮ ಹುಡುಗ ಏನೋ ಹೋಗಿದ್ದು ಬಂದಿದ್ದಾನಂತೆ, ಇದಕ್ಕೆ ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಿಲ್ವಂತ.
ಓಕೆ ಓಕೆ.
ಈಗ ನಾಳೆ ನಾಳಿದ್ರಲ್ಲಿ ಇದಕ್ಕೇನಾದರೂ ಒಂದು ಬಂದು ಪರಿಹಾರ ಮಾಡಿ ಒಂದು ರೈತಂದು ಏನು ನಷ್ಟ ಆಗದೆ, ಅವನು ಬೆಳೆದಿದ್ರೆ ಎಷ್ಟು ಸಿಕ್ತಿತ್ತು ಅವ್ರಿಗೂ ಗೊತ್ತಿರುತ್ತೆ ಬೆಂಡೆಗ.
ಓಕೆ. ಅಲ್ಲ, ಇವ್ರ ಕೈಯಿಂದ ಏನು ಕೊಡಲ್ವಲ್ರಿ, ಕಂಪ್ನಿಗೆ ರೆಫರ್ ಮಾಡ್ತಾರೆ, ಕಂಪ್ನಿಗೆ ಒಂದು ಫಾರ್ವರ್ಡ್ ಮಾಡ್ತಾರೆ ಮೆಸೇಜ್ನ, ಕಂಪ್ನಿ ಕೊಡುತ್ತೆ.
ಹಾಂ, ಆದ್ರಿಂದ ಕಂಪ್ನಿ ಕಡೆಯಿಂದಾರ ಕಟ್ಟಿಸ್ಕೊಡ್ಲಿ, ಇಲ್ಲ ಅಂತಂದ್ರೆ ಅವರಾದ್ರೂ ಕಟ್ಟಿಸ್ಕೊಡ್ಲಿ.
ಹ್ಞೂ ಹ್ಞೂ
ರೈತರಿಗೆ ಈಗ ನಷ್ಟ ಆಗದ ರೈತಂಗೆ ಆ ನಷ್ಟನ ತುಂಬಿಕೊಡ್ಬೇಕು.
ಓಕೆ.
ತುಂಬಿಕೊಡ್ಲಿಲ್ಲ ಅಂತಂದ್ರೆ ಮುಂದಕ್ಕೆ ಏನು ಕ್ರಮ ತಗೋಬೇಕು ಅದು ತಕರಿ ಅಂತ ಅವರೇ ಹೇಳೋದ್ಮೇಲೆ ಅವ್ರ ಅಂಗಡಿ ಹತ್ರನಾರಾದ್ರೂ ಆಗಲಿ.
ಹಾಂ ಹಾಂ ಓ, ಅದ್ರದ್ದು ನೀವು ಅರ್ಧ ಹಾಕಿರೋದು ಅದು?
ಹಾಂ, ಅದೇ.
ಇದು ಅರ್ಧ ಹಾಕಿರೋದು ಎಷ್ಟಿದೆ ನೋಡಿ. ಇಡೀ ಕರ್ನಾಟಕ ನೋಡ್ತಾ ಇದೆ ಲೈವ್ ಇದು. ನಾವು ಬೇರೆ ಮಾಧ್ಯಮದ ಸುದ್ದಿ ಮಾಡ್ತೀವಿ, ಸದ್ಯಕ್ಕೆ ಇದನ್ನು ಲೈವ್ ಹಾಕೊಂಡಿದ್ದೀನಿ. ಎಷ್ಟಿದೆ? ರುಪೀಸ್ ನಲ್ವತ್ತ ಐದು, ನಾನ್ನೂರೈವತ್ತಾ?
ಸರ್ ನಾನ್ನೂರೈವತ್ತು ನಾನ್ನೂರೈವತ್ತು ಪಾಯಿಂಟ್ ಆರು
ಉಂಟು ಆರು
ಅಲ್ಲ, ನಲ್ವತ್ತೈದು ಏನದು?
ಸರ್ ನಲವತ್ತೈದು ಪಾಯಿಂಟ್ ಜೀರೋ ಆರು.
ಜೀರೋ ಆರು ಅಂತನಾ?
ಹ್ಞೂ ನಾನ್ನೂರೈವತ್ತ ನಾನ್ನೂರೈವತ್ತ ಹಾಂ
ಓಕೆ ಓಕೆ ಓಕೆ. ಹಾಂ ಹಾಂ ನಾನ್ನೂರೈವತ್ತು. ಓಕೆ ಓಕೆ ಓಕೆ. ಹಾಂ ಹಾಂ ಹ್ಞೂ ಹ್ಞೂ ಎಮ್ ಆರ್ ಪಿ ನಾನ್ನೂರೈವತ್ತಾ?
ನೋಡ್ಬೋದು.
ನೋಡಿ ಸರ್, ಅದನ್ನು ಕರೆಕ್ಟಾಗಿ ಕೂಡಿಸಿ. ರೈತರು ಇಡೀ ರಾಜ್ಯದ ರೈತರು ನೋಡ್ತಾ ಇದ್ದಾರೆ.
ಎಷ್ಟಿದೆ ಬೆಲೆ? ಎಷ್ಟಿದೆ ತೋರಿಸಿ, ಎಷ್ಟಿದೆ ಅದು?
ಸೊನ್ನೆ ಅದು ಏನು ನಾನ್ನೂರು.
ನೀವು ನೋಡಲಿಲ್ವ ಯಜಮಾನ್ರೆ ಅದ್ರ ಮೇಲೆ ಎಷ್ಟಿತ್ತು ಅಂತ?
ನಾನು ನೋಡಿಲ್ಲ ಸರ್.
ಹಾಂ ಹಾಂ
ಸರ್ ಇದು ಎಷ್ಟು ಗೊತ್ತಿದು?
ಹ್ಞೂ
ನಾಲ್ಕು ಸಾವಿರದ ಐನೂರ ಆರು ರೂಪಾಯಿ ಬಿಲ್ ಐತೆ.
ಹ್ಞೂ ಹ್ಞೂ ಹ್ಞೂ
ಯಾವ್ದ್ರ ಮೇಲೆ ಹೇಳಿ? ಇಲ್ಲಿ ನೋಡಿ ಸರ್.
ಅಲ್ಲ ಅದು ಅಲ್ಲಲ್ಲಿ ಅದೇನೋ ಜಿ ಅಂತ ಐತಲ್ರಿ, ಅದೇನದು?
ಸರ್ ಅದು ಇದು ಇದು ಜಿ, ಇದು ಇದು ಎಮ್ ಆರ್ ಪಿ ಬಂದ್ಬಿಟ್ಟು ಜಿ ಲಾಸ್ಟ್ ಕೊಟ್ಟಿದ್ದಾರೆ ಅವರು.
ಹಾಂ ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ ಹ್ಞೂ
ಇಲ್ಲಿ ನೋಡಿ, ಇಲ್ಲೇ ಬ್ರಾಕೆಟ್ ಹಾಕಿದ್ದಾರೆ ನೋಡಿ, ಆ ಕಡೆ ಈ ಕಡೆ ಬ್ರಾಕೆಟ್ ಹಾಕಿದ್ದಾರೆ. ಇದು ನಾಲ್ಕು ಸಾವಿರದ ಐನೂರ ಆರು ರೂಪಾಯಿ ಬಿಲ್ ಇರೋದು ಇಲ್ಲಿ.
ಹೌದಾ?
ಹ್ಞೂ ನೋಡಿ ಇದು
ಹಾಂ ಓಕೆ ಓಕೆ ಓಕೆ.
ಅದಲ್ಲ ಅನ್ಸುತ್ತೆ, ಇದು ಅನ್ಸುತ್ತೆ ನೋಡಿ ಬಿಲ್ಲಿದು.
ನಾಲ್ಕು ಸಾವಿರ ಅಲ್ಲಿ ಇಷ್ಟೊಂದು ಚಿಕ್ಕದು ನೂರೈವತ್ತು ನೂರ ಎಂಬತ್ತು ಗ್ರಾಮೇನೋ ಇದೆ, ಅದಕ್ಕೆ ಯಾರೇ ನಾಲ್ಕು ಸಾವಿರ ಕೊಡ್ತಾರೆ?
ಎಂಟುನೂರ ಐನೂರು ರೂಪಾಯಿ ಇಲ್ಲ,
ನೂರೈವತ್ತು ಗ್ರಾಮ್ ಎಲ್ಲೇ ಗುರು ಇದು?
ನೂರ ಎಂಬತ್ತಾ?
ಹತ್ತು ಗ್ರಾಮು,
ಹತ್ತು ಗ್ರಾಮಾ?
ಸರ್ ಹದಿನೆಂಟು ಗ್ರಾಮ್, ಹದಿನೆಂಟು
ಹದಿನೆಂಟು
ಹತ್ತು ಗ್ರಾಮ್ ಹೇಳಿ.
ಗ್ರಾಮು
ಹದಿನೆಂಟು ಗ್ರಾಮು
ಹದಿನೆಂಟು ಗ್ರಾಮಾ?
ಹ್ಞೂ
ಹದಿನೆಂಟು ಗ್ರಾಮ್ ಅದು, ಹದಿನೆಂಟು ಗ್ರಾಮು.
ಹಾಂ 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 ಓಕೆ.
ಎಂಟುನೂರ ಹನ್ನೊಂದು ರೂಪಾಯಿ ಏನೋ ಇರ್ಬೇಕು ನೋಡಿ.
ಸರ್, ಎಂಟುನೂರ ಹನ್ನೊಂದು ರೂಪಾಯಿ ಐತೆ ಇದು.
ಯಾವುದು ಎಮ್ ಆರ್ ಪಿನಾ?
ಎಂಟುನೂರ ಹನ್ನೊಂದು ಮುಂದಕ್ಕೆ ಎಮ್ ಆರ್ ಪಿ ಅಂದ್ಬಿಟ್ಟು ಮುಂದೆ ಇಲ್ಲಿ ನಾಲ್ಕು ಸಾವಿರದ ಐನೂರ ಆರು ಪಾಯಿಂಟ್ ಗ್ರಾಮ್ ಅಂತ ಕೊಟ್ಟಿದ್ದಾರೆ ನೋಡಿ.
ಹಾಂ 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 ಹ್ಞೂ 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 ಓಕೆ, ಏನಾರ ಕೊಡಲಿ, ಅದು ಅದು ಬೇರೆ ಥರನೇ ಇದೆ ವಿಚಾರಿಸಿದಾಗ. ಅಲ್ಲ, ಈ ಥರ ಆದಾಗ ನಿಮ್ಗೆ ಎಷ್ಟು ಸಮಸ್ಯೆ ಆಗುತ್ತೆ ಮಹೇಶ್ ಅವರೇ?
ಇನ್ನೇನು ಸರ್ ಸಮಸ್ಯೆ ಅಂತ
ಸರ್ ಸಮಸ್ಯೆನ ಅಕ್ಕ ತಕ್ಕ ನ್ಯಾತಗಂಗಾಯ್ತದ ಸರ್. ಅದು ಸಮಸ್ಯೆ ಅಲ್ಲ, ಈಗ ಇವ್ರು ಖರ್ಚು ಮಾಡಿ ಇವ್ರ ಹೆಂಗಸ್ರು ಮಕ್ಕಳೆಲ್ಲ ಬಂದ್ ಗೇದು ಅನ್ನೊತ್ತಿಂದ ಮಾಡ್ತಿದಾರೆ ಇವರು.
ಓಕೆ,
ಸರ್. ನಮ್ಮ ನಮ್ಮ ಹೆಂಗಸ್ರು ವಾಲೆ ತಾಲಿ ಎಲ್ಲ
ಇವ್ರ ಸಮಸ್ಯೆ ಏನಾರು ಇವ್ರು ಅಕ್ಕ ತಕ್ಕ ನ್ಯಾತಗಂಗಾಗೈತೆ ಅವರು.
ಇಲ್ಲ ಇಲ್ಲ, ಆ ಥರ ಎಲ್ಲ ಮಾತಾಡಬೇಡಿದ್ ರೈತರು ಪಾಪ.
ಮುಡುಕಿ ಮಾಡಿರೋ ಸರ್ ಅದು.
ಅಲ್ಲ ರೈತ ಸರ್, ರೈತರಿಗೆ ಅಷ್ಟು ಕಷ್ಟ ಐತೆ ಸರ್ ಅವರು.
ವಾಲೆ ಜುಮ್ಕಿ ಎಲ್ಲ ಮುಡುಕ್ತು ಸರ ಎಲ್ಲ ಇದು ಮಾಡಿ ಸರ್, ಗಿರು ಮಡಗಿ ತಗೊಂಬಂದು ಇದಕ್ಕೆಲ್ಲ ಮಾಡಿದ್ದು ಸರ್.
ಕೊಡಿ ಮೈ ಕೊಡಿ ಅವ್ರಿಗೆ. ಹಾಂ ಓಕೆ, ಅದು ಲೋಗೋ ತೋರಿಸಿ ನಮಗೆ, ನಮ್ಮ ಚಾನಲ್ ಲೋಗೋ ತೋರಿಸಿ ಅದನ್ನ. ಹಾಂ, ಇಟ್ಕೊಳ್ಳಿ ಹೇಗೆ. ಹಾಂ ಇಟ್ಕೊಳ್ಳಿ ಸಾಕು.
ಸರ್ ತಗೊಂಬಂದು ಅವೆಲ್ಲ ತ ಮಾರಿ ತಗೊಂಬಂದು ಇದು ಮಾಡಿ ಹಾಕಿರೋದು ಸರ್.
ಹಾಂ ಹೇಳಿ ಮಹೇಶ್ ಅವ್ರೆ.
ಇದಕ್ಕೆ ಏನೋ ನಾ ಕಾಸು ಐತೆ ಅಂತ ಮಾಡಿದ್ರೆ ಈ ಥರ ಎಲ್ಲ ಮಾಡೋರಲ್ಲ ಸರ್, ಏನು ಮಾಡೋದು ಸರ್ ಇದಕ್ಕೆ ಹೇಳಿ.
ಹ್ಞೂ ಹ್ಞೂ ಅಲ್ಲ, ಈಗ ಬಂದೂರಿನಲ್ಲಿರುವಂಥ ಚಾಮುಂಡೇಶ್ವರಿ ಆಗ್ರೋ ಸೆಂಟ್ರ್ ಬಂದು ಮಂಜಣ್ಣವ್ರದ್ದು ಆಯ್ತು, ಅವರು ಕೂಡ ರೈತರ ಮಗನಾಗಿದ್ದಂಥ ವ್ಯಕ್ತಿ ಮತ್ತು ರೈತರ ಪರವಾಗಿರೋಂಥ ವ್ಯಕ್ತಿ.
ಹ್ಞೂ
ಹಾಗಾಗಿ ಎಲ್ಲೋ ಒಂದ್ ಕಡೆ ನಿಜವಾದಂಥ ವಿಚಾರ ಅವ್ರಿಗೆ ಗೊತ್ತಿಲ್ಲ ಅಂತ ಕಾಣುತ್ತೆ, ಅಥವಾ ಅವರು ಇದನ್ನ ಮಾಹಿತಿನ ತಿಳ್ಕೊಳ್ಳಿ ಇನ್ನೊಂದ್ಸರಿ ಅಲ್ವಾ ಅನ್ನೋದವ್ರೆ. ಹಾಗಾಗಿ ಆದ್ರೆ ಕೊಟ್ಟಂತ ವ್ಯಕ್ತಿಗಳು ತಾಸರಾಗಿ ಮಾತಾಡ್ತಾರಲ್ಲ, ಅದು ಕಂಪ್ನಿ ಯಾರೋ ಕಂಪ್ನಿಗಳು ಬರೋಂಥವ್ರಿಗೆ ಓನರ್ ತೊಂದರೆ ಆಗುತ್ತೆ.
ಅದೇ ಅದೇ
ಓನರ್ ಪಾಪ ಅವ್ರಿಗೆ, ಅವ್ರು ಈಗ ಓನರ್ ಅಂದ್ರೆ ಈಗ ನಾನೊಂದು ಕಂಪ್ನಿ ಇರ್ತದೆ, ಇವ್ರು ಓನರ್ ಆಗಿರ್ತಾರೆ ಮಹೇಶ್ ಅವರು, ಮಹೇಶ್ ಅವ್ರು ಓನರ್ ಪ ಇರ್ತಾರೆ, ಅವ್ರು ನಾವು ಕೊಡುವಂತ ಸಮಸ್ಯೆಗೆ ಓನರ್ ಮೇಲೆ ಒಂದು ಕೆಟ್ಟ ಹೆಸರು ಬರುವಂಥದ್ದು
ಈಗ
ಹೌದೌದು, ಒಂದರ ಮೇಲೆ ಕೆಟ್ಟ ಹೆಸರು, ಅವ್ರ ಅಂಗಡಿ ಮೇಲೆ ಕೆಟ್ಟ ಹೆಸರು, ಮತ್ತೆ ಅಲ್ಲಿ
ಅಲ್ವೇ?
ಈಗ ನಾವು ಇದ್ರ ಮು ಈ ಈ ಲೈವ್ ಮುಖಾಂತರ
ಮಾಡ್ದಿರೋ ವರ್ಕರ್. ಆಮೇಲೆ ಇನ್ನೊಂದು ರೈತರುಗಳು ಎಷ್ಟು ಇನ್ನೊಂದು ಅಪ್ಪಿಗೆ ಅಲ್ಲಿಗೆ ಹೋಗಲ್ಲ, ಈ ತರ ಆಗೈತಲ್ಲ ಅನ್ಕೊಂಡು.
ಈ ಇದ್ರ ಮುಖಾಂತರ ನಾವು ಮಂಜಣ್ಣನವ್ರಿಗೆ ಏನೋ ಒಂದು ವಿಚಾರ ತಿಳಿಸ್ತಾ ಇರೋದು ಅಂತಂದ್ರೆ, ಈಗ ಅವರ ಕಂಪ್ನಿಯವ್ರದ್ದು, ಈಗ ಅವ್ರ ಅಂಗಡಿಯವ್ರದ್ದೆ ನಮ್ಗೆ ಎರಡು ಸುಳ್ಳು ಬಂತು.
ಹ್ಮ್ ಹ್ಮ್
ಯಾರು ಅನಿಲ್ ಅಂತ ಅಂದ್ಬಿಟ್ಟು ಅವ್ರೆ, ನಾನು ರೆಫರೇ ಮಾಡಿಲ್ಲ, ಅವರೇ ಬಂದು ಕೇಳಿದ್ರು, ಅದು ಅವರೇ ಬಂದು ಕೇಳಿದ್ರು ಅಂತ ನನ್ನ ಎದುರಿಗೆ ಹೇಳಿದ್ರು.
ಹೌದು, ಅದ್ರ ಅಡೆ ಇದೆ ಹತ್ರ. ಹೌದು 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 ಹೌದು
ಆಮ್ಯಾಕ ವಿನಯ್ ಅವ್ರಿಗೆ ಫೋನ್ ಮಾಡ್ಬಿಟ್ಟು ಇದು ಯಾರಪ್ಪ ರೆಫರ್ ಮಾಡಿದವರು, ಇದು ಯಾಕಪ್ಪ ಕೊಟ್ಟಿದೆ ನೀನು ಅಂತ ಕೇಳಿದ್ಮ್ಯಾಕ ಅನಿಲ್ ಅವರು ನನಗೆ ರೆಫರ್ ಮಾಡೋದು, ನಾನು ಅದಕ್ಕೆ ಕೊಟ್ಟಿನಿ, ಅನಿಲ್ ಅವ್ರ ಜೊತೆ ಮಾತಾಡ್ಕರಿ, ಅನಿಲ್ ಅವರು ಇದನ್ನ ರೆಫರ್ ಮಾಡಿ ಇವ್ರು ಕೊಡ್ಬೋದು ಅಂತ ಕೊಡಿ ಕೊಡ್ಬೋದು, ಇದು ಕಳೆ ಹೊಡಿಬೋದು ಅಂತ ಹೇಳೋದು ಅನಿಲ್ ಅವರು ಅಂತ ಹೇಳೋದು.
ಹೌದೌದು.
ಈಗ ಅವ್ರ ಅಂಗಡಿಯವ್ರದ್ದೇ ಸುಳ್ಳು ಬರ್ತದೆ. ಅದಕ್ಕೆ ಮಂಜಣ್ಣವರು ಇದರಿಂದ ಏನು ಅಂಗಡಿ ಅವ್ರ ಹುಡುಗರುಗಳಿಂದ ಏನು ತಪ್ಪಾಗದೆ ಅದನ್ನ ಅವ್ರ ಗಮನಕ್ಕೆ ತಕೊಂಡು.
ಹೌದು. ಅಲ್ಲ, ಒಂದು ವಿಚಾರ ಏನಂದ್ರೆ ಆ ತರ ಯಾವುದೇ ರೀತಿಯಂತ ಓನರ್ಗಳು ಬಹಳ ಜವಾಬ್ದಾರಿ ತಗೊಳ್ಳೋಂಥ ವ್ಯಕ್ತಿ ಅವರು ಮಂಜಣ್ಣವರು.
ಹ್ಮ್ ಹ್ಮ್
ಯಾಕೆ ನಾವು ಚಿಕ್ಕರಿಂದ ಅವ್ರು ನೋಡಿದೀವಿ. ಬಟ್ ಏನು ಅಂತಂದ್ರೆ ಅವರು ಮಾಡುವಂತ ಕೆಲಸಗಾರರಿಂದ ಅವ್ರೊಂದು ಕೆಟ್ಟ ಹೆಸರು ಬರುವಂಥದ್ದು ಬೇಡ ಅನ್ನೋದು ನಮ್ಮ ರೈತರು ಇದು.
ಆ ಕೆಟ್ಟ ಹೆಸರು ಬರ್ತದೆ.
ಯಾಕೆಂದ್ರೆ ಇವರು ಏನ್ ಸುಮಾರು ಒಂದಷ್ಟು ಓದಿದ್ದಾರೆ ಇವರು, ಪಾಪ ಈ ತರ ಇರುವಂತ ವ್ಯಕ್ತಿಗಳು ಏನು ಓದಿರಲ್ಲ,
ಸರ್ ಅವ್ರು ಏನು ಓದಿಲ್ಲ ಸರ್ ಅವರು.
ಏನು ಓದಿಲ್ಲ ಸರ್.
ಓದೇ ಇಲ್ಲ.
ಸರ್
ಹಾ,
ಆಮೇಲೆ ಇನ್ನೂ ಒಂದು ಇನ್ನೂ ಒಂದು ವಿಚಾರ ಹೇಳ್ತೀನಿ ಕೇಳಿ.
ವಿದ್ಯಾವಂತರವರು
ಏನೋ ಮೊದ್ಲಿಂದ ತರಕಾರಿ ಬೆಳಕ ಬಂದು ಏನೋ ಮಾಡ್ಕೊಂಡು ಹೋಗಿರುವಂತವ್ರಿಗಾದ್ರೆ ಹೋಗೋ ಏನಾರ ಆಯ್ತದೆ, ನನ್ನಂತವ್ರು ಏನೋ ಬೆಳಕ ಬಂದಿದ್ದವ್ರಿಗೆ ಅಂತವ್ರಿಗಾದ್ರೆ ಏನೋ ಒಂದು ಹೆಚ್ಚು ಕಮ್ಮಿ ಆಗದೆ ಏನೋ ಆಯ್ತದೆ. ಫಸ್ಟ್ ಪ್ರಥಮ ಕೈ ಹಾಕಿರೋದು ಅವನು, ಫಸ್ಟ್ ಪ್ರಥಮಕ್ಕೆ ತರಕಾರಿ ಅಂತ ಕೈ ಹಾಕಿರೋದು, ಬೇರೆ ಫಸ್ಟ್
ಪ್ರಥಮ ಬಾರಿ ಮಾಡ್ತಾ ಇರೋ ಸರ್ ಇದು, ಇದೇ ಪ್ರಥಮ ಬಾರಿಗೆ
ಅಯ್ಯಯ್ಯೋ,
ಮಾಡವನ ಅವನು.
ಇದು ಸಾಲ ಮಾಡಿ ಮಾಡಿರೋ ಸರ್ ಇದು.
ಇನ್ನೊಂದು ಇವ್ರದ್ದು ಸ್ವಂತ ಜಮೀನಲ್ಲ, ಇವ್ರದ್ದು
ಇದು
ಹಾ ಹಾ,
ಗುತ್ತಿಗೆ ತಗ ಮಾಡ್ತಾ ಇರೋದು ಅವ್ರು.
ಗುತ್ತಿಗೆ ಮೇಲೆ
ಅಯ್ಯಯ್ಯೋ,
ಈಗ ಅವ್ರ ಗುತ್ತಿಗೆಗೆ ಏನ್ ಕೊಟ್ಟರು ಸರ್
ತಗೊಂಡ್ ಮಾಡ್ತಾ ಇರೋ ಸರ್.
ಈಗ
ಅವರು
ಈ
ಹ್ಮ್ ಹ್ಮ್,
ಏನ್ ಹೇಳಿ?
ಗುತ್ತಿಗೆಗೆ ಏನು ಕೊಡೋದು, ಇಲ್ಲಿ ಇದೇನು ಮಾಡೋದು ಅನ್ನೋ ಪರಿಸ್ಥಿತಿಲಿ ಇರೋದು ಸರ್ ನಾವು.
ನನ್ ನನ್ನ ಇದೊಂದು ವಿಚಾರ ಕೇಳ್ಕೊಳ್ಳಿ.
ಓಕೆ,
ಈಗ ಭೂಮಿಯವ್ರಿಗೆ ಅವನು ಈ ಫಸ್ಲಿಗೆ ಅಂತ ಅಂದ್ಬಿಟ್ಟು ಮೂವತ್ತು ಸಾವಿರ ಕೊಡಬೇಕು ಒಂದು.
ಹ್ಮ್ ಹ್ಮ್ ಹ್ಮ್
ಇದು ಈಗ ಈ ಪೈರು ತರುವಷ್ಟೊತ್ಕ ಬೈಕರ್ ರೈತರು ಯಾರನ್ನಾರು ಕರ್ಕ ಬಂದ್ಬಿಟ್ಟು ಅವರು ವಿಚಾರ ಮಾಡ್ಕೊಳ್ಳಿ, ಅರವತ್ತರಿಂದ ಎಪ್ಪತ್ತು ಸಾವಿರ ರೂಪಾಯಿ ಖರ್ಚಾಗದ.
ಹ್ಮ್ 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 ಟ್ರಾನ್ಸ್ಪೋರ್ಟೇಷನು, ಪೈರು ಎಲ್ಲದಕ್ಕೂ.
ಒಂದು ಪೈರಲ್ಲ ಬೀಜ, ಒಂದು ಕೆ ಜಿ ಬೀಜ ಇದು
ಬೀಜ ಆಳು
ಹಾಂ,
ಎರಡ್ ಸಾವಿರದ ಮುನ್ನೂರು ರೂಪಾಯಿ, ಎರಡು ಸಾವಿರದ ಮುನ್ನೂರು ರೂಪಾಯಿ ಒಂದು ಕೆ ಜಿ ಬೀಜ.
ಹ್ಮ್ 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 ಹ್ಮ್
ಮೂವತ್ತು ಕುಂಟ್ಕ ಅವ್ನು ಎಷ್ಟು ಕೆ ಜಿ ಬೀಜ ತಂದಿದ್ದಾನೋ ಅನ್ನೋದು ಕೇಳ್ಕೊಳ್ಳಿ.
ಎಂಟು ಕೆ ಜಿ ಬೀಜ ಹಾಕಿರ್ ಸರ್ ಇದಕ್ಕೆ.
ಹ್ಮ್ ಹ್ಮ್ ಹ್ಮ್
ಆಯ್ತಾ? ಭೂಮಿ ಉಳಿಸಿರೋದೇನು ಈಗ ಕಮ್ಮಿ ಅಂತಂದ್ರೆ ನೂರು ನೂರೈವತ್ತು ಹಾಕ್ಕೊಟ್ಟು ಅವನು ಇದು ಈ ಸತ್ತ ಕೆಲ್ಸನ ಅಲ್ಲಿ ಬೇಕಾದ್ರೆ ಸತ್ತ ತೋರಿಸಿ ಅಲ್ಲ, ಕಿತ್ತಿ ಆಚೆಗೆ ಹಾಕಿರೋದಲ್ಲಿ
ಹೊಸಿ ಕೀಳ್ಸಿಲ್ಲ ಸರ್, ಅಲ್ಲಿ ಅಲ್ಲೇ ಗುಡ್ಡಿ ಅಲ್ಲೂ
ಸರ್ ಇಲ್ಲೇ
ತೋರಿಸಿ.
ಗುಡ್ಡೆ, ಇಲ್ಲೂ
ಹ್ಮ್ ಹ್ಮ್ ಹ್ಮ್
ಐತಲ್ಲ ಸರ್ ಸೆತ್ತೆ
ಅರ್ಧ ಒಳಗೂ
ಹ್ಮ್ ಹ್ಮ್ ಹ್ಮ್
ಆಚೆಗೆ ಹಾಕಿ ಇನ್ನು ಅವ್ರ ಸೆತ್ತೆನೇ ಹೊರಕಿಲ್ಲ ನೋಡಿ ಅವರು.
ಇನ್ನೂ ಸ್ವಲ್ಪ ಗೋರ ಹಾಕಿಲ್ಲ ಸರ್. ಔಷಧಿ ಹೊಡೆದ್ ಬಿಡೋಣ, ಔಷಧಿ ಹೊಡೆದ್ಬಿಟ್ಟು ಗೋರ್ ಹಾಕ್ಬಿಟ್ಟು ಪಟ ಎಲ್ಲ
ಹ್ಮ್,
ಒಂದ್ ಒಂದು ದಿನಕ್ಕೆ ಎಣ್ಣಾಳಗ ನಾನೂರ ಐವತ್ತು ರೂಪಾಯಿ
ಎತ್ತಿಸ್ಬಿಡೋಣ ಅಂತ ಮಾಡಿದೆ.
ಹೌದು ಹೌದು,
ನೂರ ಐತಾಳ ಎಷ್ಟಾಯ್ತು ಲೆಕ್ಕ?
ಎಷ್ಟಾಯ್ತು ಲೆಕ್ಕ ಹಾಕಿ ಕೇಳಿ.
ಹ್ಮ್ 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 ನೂರೈವತ್ತು ಆಳು ಅಂದ್ರೆ ಒಟ್ಟಿಗೆ ಬರಲ್ಲ, ಕಾಲಕ್ರಮೇಣ ಕಾಲಕ್ರಮೇಣ
ಹಾಂ, ಡೈಲಿ ಡೈಲಿ ಹತ್ತಾಳು ಹದಿನೈದು ಆಳು
ಡೈಲಿ ಹತ್ತ ಸರ್, ಡೈಲಿ ಹತ್ತ
ಡೈಲಿ ಹತ್ತು ಆಳು ಬರ್ತಾರೆ ಕಳೆ ಕೀಳಕ್ಕೆ ಅಂತಾನೆ.
ಹೇಳ್ತಾರೆ ಸರ್. ಒಂದೇ ಪಟ ಸರ್ ಅವರು, ಇದೊಂದು ಪಟ ಸ್ಟ್ರೈಟ್ ಬರ್ತಾರೆ ಅಷ್ಟೇ.
ಹ್ಮ್, ಓಕೆ ಓಕೆ. ಅಲ್ಲ, ನಮ್ಮ ರೈತರು ಯಾವ್ದು ಸುಳ್ಳು ಹೇಳಲ್ಲ ಬಿಡ್ರೆ.
ಹ್ಮ್
ಹಾ ಪಾಪ. ಹಾ,
ಒಂದು ಆಳು ಬರೋ, ಈಗ ಒಂದು ಆಳು ಕಳೆ ಕೀಳ್ಬೇಕು ಅಂದ್ರೆ ಸ್ಟ್ರೈಟ್ ಒಂದೇ ಆಳು.
ಈಗ ನೀವು ನನ್ನ ಮೂಲಕ ಅದು ಮೈಕ್ ತಗೊಳ್ಳಿ, ನನ್ನ ಮೂಲಕ ಮಂಜಣ್ಣವ್ರಿಗೆ ಏನ್ ಮನವಿ ಮಾಡ್ತೀರಾ?
ಮನವಿ ಏನಿಲ್ಲ, ಮಂಜಣ್ಣವ್ರು ಬಂದು ಏನು ನಷ್ಟ ಆಗದ ನಷ್ಟನ ನಮ್ಗೆ ಕೊಟ್ಟರೆ ಇದಾಗುತ್ತೆ ಅಂತ ಹೇಳ್ತೇನೆ.
ಅಲ್ಲ, ಅವ್ರಿಗೆ ನಮ್ಮ ನಾವೇನಿಗೆ ದುಡ್ಡು ಕಾಸು ಏನು ಕೇಳ್ತಾ ಇಲ್ಲ ತಪ್ಪ ನೀವು ರೈತರು, ಇದಕ್ಕೆ ಏನ್ ಮಾಡ್ಬೇಕು ಪರಿಹಾರ?
ಅಲ್ಲ,
ಏನು ಪರಿಹಾರ ಕೊಟ್ರೆ ಸರ್ ಅವ್ರು ಮಾಡಕ್ ರೆಡಿ.
ಮತ್ತೆ ಹಾ ಹಾ,
ಹಾಂ,
ಇದಕ್ಕೆ ಗಿಡ ಚೆನ್ನಾಗ್ ಏನು
ಬೆಳೆ ಮತ್ತೊಂದ್ಸಾರಿ ಏನಾನ ವ್ಯವಸ್ಥೆಗೆ ಏನಾರ ಮಾಡ್ತಾರಾ ಏನು?
ಇಲ್ಲ, ನನ್ನ ಬೆಳೆ ಮೊದ್ಲು ಹೆಂಗಿತ್ತು ಹಂಗೆ ಮಾಡಿಕೊಟ್ಬಿಟ್ರು ಸರಿನಾ. ನನಗೆ ಇವಾಗ ನಾನು ಮೊದಲು ನಾನು ಇವಾಗ ಹೆಂಗಿತ್ತು ಬೆಳೆ ಫಸ್ಟು ಆ ಥರ ಬೆಳೆ ಮಾಡಿಕೊಟ್ರು ಸರಿನೇ,
ಹಾ ಹಾ ಹಾ, ಹ್ಮ್, ಓಕೆ
ಅವರು ಯಾವ ಔಷಧಿ ಕೊಟ್ರು ಸರಿನೇ,
ಇಲ್ಲ ಇದು ಮಾಡಿಕೊಟ್ರು. ಹಾಂ,
ಓಕೆ.
ಔಷಧಿ ಹೊಡಿಯಪ್ಪ ಗಿಡ ಹಿಂಗ್ ಡೆವಲಪ್ಮೆಂಟ್ ಐತೆ ಅಂತಂದ್ರೆ ಅವ್ರ ಔಷಧಿ ಹಾಕೊಂಡು ಏನಾಗೈತೆ
ಒಬ್ಬ ರೈತ ಹೆಂಗೋ ಬದುಕೋತಾನೆ ಅವ್ರ ಮೂಲಕ.
ಇನ್ನು ಅರ್ಧ ಈಗ ಮುಕ್ಕಾಲು ಭಾಗ ಪೈರೆ ಸತ್ತೋಗೈತಲ್ಲ, ಮುಕ್ಕಾಲು ಈಗ ಅರವತ್ತು ಪರ್ಸೆಂಟ್ ಇಲ್ಲಿ ಅಲ್ಲಿಂದ ಬಂದು ಹಿಂಗೆ ಇಲ್ಲೇ ನೋಡಿ, ಏ
ಹ್ಮ್ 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 ಎಲ್ಲೆಲ್ಲಿ ಎಲ್ಲಿಂದ ಬರುತ್ತಾ ಯಜಮಾನ್ರೆ ನಿಮ್ಗೆ ತೋರಿಸಿ ಕೈಯಲ್ಲಿ? ಹಾ ಹಾ, ಎಂಟು ಕುಂಟೆ ಬರುತ್ತಾ?
ಸರ್?
ಮೂವತ್ತು ಕುಂಟೆ ಮೂವತ್ತು ಕುಂಟೆ ಬರುತ್ತೆ ಸರ್ ಇಲ್ಲಿ, ಅಲ್ಲಿ ಅಲ್ಲಿವರೆಗೂ ಐತೆ
ಮೂವತ್ತು ಕುಂಟೆ, ಸಾರಿ ಮೂವತ್ತು ಕುಂಟೆ.
ನೋಡಿ ಸರ್, ಅಲ್ಲಿ ಆ ಕಡೆ ಲಾಸ್ಟ್ ವರ್ಗೂ ಇದೆ
ಮೂಲೆ ಗಂಟ.
ಹಾ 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 ಹಾ, ಮೂವತ್ತು ಕುಂಟೆ ಬೆಂಡೆ.
ಹಾಂ,
ಓಕೆ. ಏನು ಇವತ್ತೇನ ಫಸ್ಲು ಬಂದಿದ್ರೆ ಮುಂದಕ್ಕೆ ಒಂದ್ ಎರಡು ಲಕ್ಷ ಆಗ್ತಿತ್ತಾ?
ಎರಡು ಎರಡೂವರೆ ಲಕ್ಷ ರೂಪಾಯಿ ದುಡ್ಡಾಗ ಸರ್. ರೈಟ್ ಏನಾರ ಸಿಕ್ಕಿದ್ರೆ ಎರಡು ಎರಡೂವರೆ ಲಕ್ಷ.
ಅಲ್ಲ, ಮಿನಿಮಮ್ ರೈತಂಗೆ ಇಪ್ಪತ್ತು ರೂಪಾಯಿಗಿಂತ ಕಮ್ಮಿ ಏನಿಲ್ಲ.
ಈಗಿರೋ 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 ರೈಟಲ್ಲೂ ಗಿಡ ಒಂದು ಅಚ್ಚುಕಟ್ಟಾಗಿ ಬಂದು ಒಂದು
ಹ್ಞೂ,
ಎಷ್ಟು ತಿಂಗಳು ಫಲ ಇದು?
ಇದಾಗೈತೆ.
ಇದು ನಲವತ್ತೈದು ದಿನದ್ದು,
ಸರ್. ನಲ್ವತ್ತೈದು ದಿವಸ ಫಲ ಇದೆ.
ನಲ್ವತ್ತೈದು ದಿನಕ್ಕೇನೆ?
ಹ್ಮ್ ಈಗ ಒಂದ್ ತಿಂಗಳಾಗೈತಿ, ಇನ್ನು ಹತ್ತು ದಿವಸ ಕಾಯ್ಕೊಯ್ಬೇಕಾಯ್ತು.
ನಲವತ್ತೈದು ದಿನಕ್ಕೆ ಕಾಯಿ ಬರುತ್ತೆ ಸರ್ ಇದು. ಹ್ಞೂ,
ಕಾಯಿ ಬರುತ್ತೆ. ಆಚೆ
ಅಯ್ಯ,
ಈಗ ಏನಿಲ್ಲ ಸರ್, ಇನ್ನೊಂದು
ಮೂರು ತಿಂಗಳ ಕೊಯ್ಬೋದು, ಮೂರು
ಮತ್ತೆ ಮೂರು ತಿಂಗಳು.
ಮೂರ್ ತಿಂಗಳ ಗಂಟೆ ಕೊಯ್ಲು.
ತಿಂಗಳು ಕೊಯ್ಬೋದು.
ಮೂರ್ ತಿಂಗಳು ಕಂಟಿನ್ಯೂ ಕುಯ್ಬೇಕು ಸರ್ ಅದು.
ಸರ್ ಏನಿಲ್ಲ, ಒಂದು ಮೂಟೆ ತಿಂಡಿ ಹಾಕ್ಬಿಟ್ಟು ಪಟ ಎಲ್ಲ ಗೋರ್ಸ್ಬಿಟ್ಟಿದ್ರೆ ಇದ್ರ ಕೆಲಸ. ನಾನು ಅದೇ ಅದಕ್ಕೋಸ್ಕರನೇ ಇದು ತಂದು ಹೊಡೆದಿದ್ದು ಸರ್. ತಳ ಎಲ್ಲ ಹೊಡೆದ್ಬಿಟ್ಟು ಹ್ಞೂ
ಅಲ್ಲ, ಮೊದಲನೇ ಸಾರಿ ತರಕಾರಿ ಬೆಳಿತೀರಿ, ಹಾ, ಹಂಗಾಗಿ ಈ ಒಂದು ಅತಾಚುರ್ಯ ಹಣೆ ಬರ ಅನ್ನೋದು. ಆಮೇಲೆ ಇನ್ನೂ ನೋಡಿ, ಇಲ್ಲಿ ವೀಕ್ಷಕರು ತಾವು ನೋಡ್ತಾ ಇದೀರಾ, ಇದು ಕಾಡು ಇದು ಆಯ್ತಾ.
ಏನು
ಇಲ್ಲಿ ಚಿರತೆಗಳ ಕಾಟ, ಕೇತುಪುರದಲ್ಲಿ ಚಿರತೆ ಕಾಟ.
ಸರ್, ಚಿರತೆಗಳ ಕಾಟ ಏನು ಚಿರತೆ ಐತೆ ಸರ್ ಇಲ್ಲಿ,
ಸಾರ್ ಚಿರತೆ
ಹಾ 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 ಹಾ
ಚಿರತೆನೂ ಐತೆ.
ಸರ್, ಚಿರತೆ ಹೆಂಗಾರು ಇರ್ಲಿ
ಇಲ್ಲಿ ಪಕ್ಕದಲ್ಲಿ ಬಂದು ಆಡ್ಮರಿನೇ ಎಳ್ಕೊಂಡು ಹೋದ.
ಯಾವಾಗ
ಈಗ ಒಂದು ಸ್ವಲ್ಪ ಒಂದು ಒಂದೂವರೆ ತಿಂಗಳಲ್ಲಿ ಎತ್ಕೊಂಡು ಹೋದ.
ಕೇಳಿಸ್ಕೊಳ್ರಿ ಅರಣ್ಯ ಇಲಾಖೆಯವರೇ, ನಿಮ್ಗೆ ಇದನ್ನ ಲಿಂಕ್ ಕಳಿಸ್ಕೊಡ್ತೀನಿ, ನಿಮ್ಮ ವೆಬ್ಸೈಟ್ ಕಳಿಸ್ತೀನಿ, ಕೇಳಿಸ್ಕೊಳ್ಳಿ.
ಅವರು ಬಂದೆಲ್ಲ ಇದು ಮಾಡ್ಕೊಂಡು ಹೋದ.
ಹ್ಮ್ ಇಷ್ಟೆಲ್ಲ ಸಮಸ್ಯೆ ಇಟ್ಕೊಂಡು ರೈತ ಎದುರ್ಕೊಂಡು ಜೀವ ಕೈಲಿ ಇಟ್ಕೊಂಡು.
ಬಂದು ಇನ್ಸ್ಪೆಕ್ಷನ್ ಮಾಡಿದಾರೆ. ಆಮೇಲೆ ಸಾರ್ ಅದು ಚಿರತೆ ವಾರಕ್ಕೊಂದ ಬಂದೈತೆ, ಮುಳ್ಳಂದಿಗಳು ಜಾಸ್ತಿ, ಗಿಡಗಳನ್ನೇ
ಹಾ ಹಾ ಹೌದೌದೌದು.
ಮುಳ್ಳಂದಿ ಡೈಲಿ
ಕಟ್ ಮಾಡ್ತವೆ. ಅದು ನೈಟ್ ಎಲ್ಲ ಬಂದು ಕಾಯ್ಬೇಕು ಇವರು.
ಹಾ ಹಾ
ಸರ್, ರೈತರಿಗೆ ತೊಂದರೆ ಕೊಡ್ತಾ ಇರೋದು ಮುಳ್ಳಂದಿ, ಚಿರತೆ ಎರಡೇ ಅಲ್ಲ, ನವ್ಲು,
ಎಂತ ಪರಿಸ್ಥಿತಿ ರೀ. ಹಾ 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 ಓಕೆ, ಪಾರವಾಳ.
ಪಾರೋಳ ಹಾಕಿರೋ ಬೀಜನ ತಿನ್ಕೊಳ್ತೇವೆ ಪಾರೋಳಗಳು
ಹಾ ಹಾ ಹಾ
ಪಾರವಾಳ ನವಲಿ ಎರಡು ತಿಂದು ನೋಡ್ದಿಲ್ಲ ಒಂದ್ಸತಿ.
ಹಾ ಹಾ ಅದ್ರ ಜೊತೆಗೆ ನಮ್ ಅದ್ರ ಜೊತೆಗೆ ಈ ಕಂಪ್ನಿಗಳು ಒಂದಷ್ಟು ಈ ತರ ಸಮಸ್ಯೆಗಳಾದಾಗ ಕಂಪ್ನಿಗಳು ಬೆಲೆ.
ಸರ್. ಆಮ್ಯಾಕ ಇನ್ನೊಂದು ಇನ್ನೊಂದು ವಿಚಾರ ಹೇಳ್ಬಿಟ್ಟದ, ಮೊದ್ಲೇ ಹನ್ಮೂರ್ನೂರು ಕೋಟಿಗೂ ಅನ್ನ ಹಾಕ್ಬೇಕು ಅಂತ ರೈತಂಗ ಮೊದ್ಲೇ ಹೇಳ್ ಕಳ್ಸ್ಬಿಟ್ಟದ. ಎಲ್ಕ ಹಾಕಿ ಸಾಕುಮ, ಆದ್ರೂ ರೈತರಿಗೆ ಹಿಂಗ ಅನ್ಯಾಯ ಆಯ್ತದಲ್ಲ.
ಹೌದು.
ಸರ್.
ಹಾ ಹಾ
ಇವೆಲ್ಲ ತಿಂದಿ ಉಳ್ದದ್ದು ನಮ್ಮ ನಾವು ತಿಂತಿರೋದು. ಈ ಪ್ರಾಣಿ ಪಕ್ಷಿಗಳೆಲ್ಲ ತಿಂದಿ ಉಳ್ದದ್ದು ನಾವು ತಿಂತೇವೆ.
ಅಲ್ವೇ?
ಈಗ ಇದು
ಅದ್ರಲ್ಲ ಆದಾಯಕನ ನಷ್ಟ ನಾವು ಮಾಡ್ತೇವೆ, ಯಾಕೆ ನಮ್ಮ ಹೊಟ್ಟೆಪಾಡು ಆಗ್ಬೇಕಲ್ಲ, ಅದ್ರಿಂದ ನಾವು ಮಾಡ್ಕೊ ಹೋಯ್ತಾ ಇದೀವಿ.
ಓಕೆ ಓಕೆ ಓಕೆ. ಅಲ್ಲ, ನಾವು ಮಾತಾಡಿದಾಗ ಆನ್ ರೆಕಾರ್ಡ್ ನಾನು ಮಾತಾಡಿದಾಗ ಮೊದಲು ಮಾತಾಡದೆ ಅವರ ಸ್ಟಾಫು ತಾಸರಾಗಿ ಮಾತಾಡ್ತಾರೆ, ಏನ್ರಿ ನಾವು ಅಲ್ಲಿ ಇದೀವಿ ಕಣ್ರಿ, ನಾವ್ ಇಲ್ಲಿ, ಅದನ್ನ ಹತ್ರ ಆಡಿ ಇದೆ ಆಯ್ತಾ. ಅಟ್ಲೀಸ್ಟ್ ಒಬ್ಬ ರೈತ, ಅದ್ ಯಾವ್ದೇ ರೈತ ಆಗಿರ್ಲಿ ಆಯ್ತಾ, ಅವ್ರ ಬಗ್ಗೆ ಆಯ್ತು ಸರ್ ಹಿಂಗಾಗಿದೆ, ತಪ್ಪಾಗಿದೆ, ಆಯ್ತು ನಾವು ಬರ್ತೀವಿ ಬಿಡಿ, ಆಯ್ತು ಇವತ್ತು ಬರಕ್ಕಾಗಲ್ಲ. ಈಗ ನಿನ್ನೆ ಭಾನುವಾರ ಅವರು ಕೂಡ ಹೇಳಿದ್ರು, ಆಫೀಸ್ ತೆಗ್ದಿದೆ ಅವ್ರಿಲ್ಲ ಅಂತ.
ಆ ಮಾತು ನಾನು ಅವಾಗ ಏನು ಮಾತಾಡಿಲ್ಲ ಸರ್. ನಾನು ನಾನು ಹೋದೆ, ಇವತ್ತು ರಜಾ ಅಪ್ಪ ಮಾತಾಡ್ದೆ
ಹ್ಮ್ ಹ್ಮ್ ಸರ್, ನೀವು ನೇರವಾಗಿ ಮಂಜಣ್ಣವ್ರ ಹತ್ರ ಮಾತಾಡಿ, ಬಹಳ ವಿಶೇಷವಾಗಿ ರೈತರಿಗೆ ಬೆಲೆ ಕೊಡುವಂಥವ್ರು ಅವರು. ಹಾಗಾಗಿ
ಸರ್. ಬೆಲೆನೇ ಕೊಡಲಿಲ್ಲ ಸರ್ ಅವರು, ಮಂಜಣ್ಣವರು.
ಹ್ಮ್ ಹಾ ಹಾ
ಹೋದ ಹೋದ ದಿವಸನೇ ಹೇಳಲಿಲ್ಲ ಸರ್.
ಹ್ಮ್
ಸಂದಿಗೆ ಹೊಡಿಬೇಕಾಯ್ತು ಗಿಡದ ಸಂದಿಗೆ ಅಂದ್ರೆ ಇದಕ್ಕೆ ಯಾವತ್ತು ಯಾವ
ಅಲ್ಲ, ಈ ಪೈರ್ಗೆ ಹೆಂಗ್ ಹೊಡೆಯಕ್ಕಾಗುತ್ತೆ
ನಾವೇ
ರೀತಿ ಅಂತ ನೀನು ಹೇಳಿ.
ಸರ್?
ಕಾರಣಕ್ಕೂ ಸಂಧಿ ಕೊಡಕ್ಕಾಗೋದಿಲ್ಲ
ಈ ಪೈರ್ಗೆ ಹೆಂಗ್ ಹೊಡೆಯಕ್ಕಾಗುತ್ತೆ?
ಈ ಪೈರ್ಗೆ ಸಂದಿಗೆ ಹೊಡಿಬೇಕಾಯ್ತು ನೀನು ಅಂತ ಹೊಡೆದಾದ್ಮೇಲೆ ಅದು ಹೊಡಿಗೂ ಮೊದ್ಲಾರು ಹೇಳಿದ್ರೆ ಕ್ಯಾನ್ಸಲ್ ಮಾಡ್ತಾ ಇದ್ದೆ ಸರ್ ನಾನು.
ಸಾರ್ ಇವಾಗ ಈ ಗಿಡ ಸಾರ್, ಇವಾಗ ಗಿಡ ಸರ್ ಇದು ಇಷ್ಟಿರುತ್ತೆ. ಈಗ ಔಷಧಿ ಹೊಡ್ಕೊಂಡು ಗಿಡ ಎಲ್ಲ ಕೆಳಗಡೆ ಹೋಗೈತೆ ಸರ್ ಅದು.
ಓಕೆ, ನಿಮ್ ಗ್ರೌಂಡ್ ಇಂದ ತೋರಿಸ್ತಾ ಇದೀನಿ ಆಯ್ತಾ.
ಎಲ್ಲ ಕುಗ್ಗೋಗಿರೋದು
ನನ್ ನನ್ನ ಮೊಬೈಲ್ ಅಷ್ಟೇ ಬರೋದು ಇದು, ಇದು ಮೊಬೈಲ್ ಅಷ್ಟೇ, ಇದು ಮೊಬೈಲ್ ಅಷ್ಟೇ ಬರೋದು ಮೋಸ್ಟ್ಲಿ.
ಈ ಗಿಡ ನೆಲನೇ ಕಾಣ್ತಾ ಇರ್ಲಿಲ್ಲ ಸರ್ ಇದು.
ಸರ್. ಇದು ಗಿಡ ಇಷ್ಟು ಇವಾಗ ಇಷ್ಟು ಇರ್ಬೇಕು
ಹಾ ಹಾ
ಈಗ ನೆಲ ಕಾಣ್ತಾ ನೆಲ ಕಾಣ್ತಾ
ಇದು.
ಓ, ಇಲ್ಲಿ ಸತ್ತೆ ಎಲ್ಲ ಕಿತ್ತಾಕಿದ್ರಲ್ಲ?
ಇರಲಿಲ್ಲ ಸರ್.
ಹಾ
ಹ್ಮ್
ಸತ್ತ ಗಿಡಕ್ಕೆ ಗಿಡ ಕುಗ್ಬಿಡ್ತಾರ ಸರ್.
ಎಲ್ಲ ಕಿತ್ತಾಕಿರೋ ಗುಡ್ಡನೇ ಸರ್ ಇದು. ಆಳ್ಗ ಆಳ್ ಕೈಲಿ ಕಿಳ್ಸಾಕಿ ಮತ್ತೆ ಬಂದಿದ್ದು ಹೊಡೆದಿದ್ದು.
ಹ್ಮ್ ಹ್ಮ್ ಸತ್ತೆನೇ ಕಿತ್ತಾಕಿದ್ರಿ. ಓಕೆ, ಎಸ್, ಇಡೀ ರಾಜ್ಯದಲ್ಲಿ ಈ ತರ ಸಮಸ್ಯೆಗಳು ಬೇಕಾದಷ್ಟಿದೆ. ದಯವಿಟ್ಟು ಕೆಲವೊಂದು ಆಗ್ರೋ ಕಂಪ್ನಿಗಳು ನಾನು ಕೇಳಿದಿಷ್ಟೇ, ನಿಮ್ಮ ನೀವು ಆ ಓನರ್ಗಳು ಬಹಳ ಜವಾಬ್ದಾರಿ ಇರ್ತೀರಿ, ಆದ್ರೆ ನಿಮ್ಮಲ್ಲಿ ಕೆಲಸ ಮಾಡುವಂಥವ್ರು ಬಹಳ ತಾತ್ಸಾರ ತೋರಿಸ್ತಾರೆ ಅಂತ ಈ ಮೂಲಕ ಗೊತ್ತಾಗ್ತಿರುವಂಥದ್ದು. ಹಾಗಾಗಿ ಈ ತರ ರೈತರುಗಳಿಗೆ ಎಲ್ಲೂ ಕೂಡ ತೊಂದರೆ ಆಗಬಾರ್ದು ಅನ್ನೋ ಕೂಡ ನನ್ನ ಆಸೆ. ಮತ್ತೆ ಸಂಬಂಧಪಟ್ಟಂತ ಯಾರಿದ್ದಾರೆ ಆ ಒಂದು ಓನರ್ಶಿಪ್ ಇರುವಂಥವ್ರು ಒಂದಷ್ಟು ರೈತರಿಗೆ ಸಹಕಾರ ಮಾಡಲಿ ಅನ್ನೋದು ಇಡೀ ರಾಜ್ಯದ ಇಡೀ ರಾಜ್ಯ ನೋಡ್ತಾ ಇದೆ. ಇದು ಇಡೀ ರಾಜ್ಯದ ಒಂದು ಕಳಕಳಿಯ ರೈತರ ಪರವಾಗಿರುವಂಥ ಯಾರೆಲ್ಲ ಇದ್ದಾರೆ ಅವರ ಒಂದು ಕಳಕಳಿ. ಹೆಚ್ಚು ಕಮ್ಮಿ ಮೂವತ್ತು ಗುಂಟೆಗೆ ಬೆಂಡೆ ಹಾಕಿದ್ದು ಬಹಳ ವಿಪರ್ಯಾಸ ಇವತ್ತರ ಬೆಳೆ ಆಗಿರುವಂಥದ್ದು, ಸಮಸ್ಯೆ ಆಗಿರುವಂಥದ್ದು.
ಅದು ನಾನು ಇಪ್ಪತ್ತು ಗುಂಟೆಗೆ ಅಂದ್ಬಿಟ್ಟು ತಗೊಂಡಿದ್ದು.
ನೋಡಿ, ಇಲ್ಲಿ ಕಳೆ ಕಿತ್ತಾಕಿದ್ರಲ್ಲ?
ಹಾಂ, ಅದು ಕಿತ್ತಾಕಿರೋ ಸರ್,
ಹಾ, ಕಿತ್ತಾಕಿರೋದು ತಗೋಗುರು.
ಓಕೆ ಓಕೆ ಓಕೆ.
ಎಲ್ಲ ಕಿತ್ತಾಕಿರೋ ಸರ್
ಎಲ್ಲಿ?
ಗುಡ್ಡೆ ಗುಡ್ಡೆ ಅಲ್ಲೇ
ಇಲ್ಲೆಲ್ಲ.
ಓ, ಇಲ್ಲಿ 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 ಎಲ್ಲ ಆಳುಗಳ ಕೈಲಿ ಕಳೆ ಕೀಳಿಸಿದೀರಾ?
ಅಲ್ಲಿ ಗುಡ್ಡೆ
ಓ, ಈ ಕಳೆ ಕೀಳ್ಸಿದ್ರು ಮತ್ತೆ ಬಂದಿರುವಂಥದ್ದು.
ಮತ್ತೆ ಬಂದು ಅದನ್ನ ಕೀಳ್ಸಕ್ಕೆ ಆಗ್ದೇನೆ ಮ- ಈ ಕ-
ಆಳುಗಳು ದುಡ್ಡು ಕೊಡಕ್ ಆಗ್ದೇನೆ ನೀವು ಔಷಧಿ ಐಡಿಯಾ ಬಂದಿದ್ದು.
ಆಗ್ದೇನೆ ಆ, ಬಂದಿದ್ದು ಸರ್ ಅಷ್ಟೇ.
ಓಕೆ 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 ಇಲ್ಲ, ಅದು ಸಂಬಂಧಪಟ್ಟಂತ ಅವ್ರ ಹತ್ರ ಮಾತಾಡಿ ಮತ್ತೊಮ್ಮೆ. ನಾವು ಕೂಡ ನಿಮ್ಮ ಜೊತೆಗೆ ಇರ್ತೀವಿ. ಮತ್ತೆ ಸಂಬಂಧಪಟ್ಟಂತ ಯಾರೆಲ್ಲ ಕಂಪ್ನಿಗಳಿದೆ ಅವರು ಕೂಡ ಇದನ್ನ ಮೇಲ್ ಮಾಡೋಣ. ನಿಮ್ಮ ಒಂದು ಆ ಔಷಧಿಲಿ ಮೇಲ್ ಐಡಿ ಇದೆ, ಅವ್ರದ್ದು ಫೋನ್ ನಂಬರ್ ಇದೆ, ಪ್ರತಿಯೊಂದು ಇಟ್ಕೊಳ್ಳಿ. ಹಾಗಾಗಿ ಅವ್ರು ಏನು ಜವಾಬ್ದಾರಿತವಾಗಿ ಓನರ್ ಮಾತಾಡ್ತಾರೆ ನಿಮ್ಮ ಜೊತೆಲಿ, ಒಂದ್ಸರಿ ಮತ್ತೊಮ್ಮೆ ಮಾತಾಡಿ. ನಿಮ್ಮ ರೈತ ಸಂಘಟನೆಯವರು ಕೂಡ ಇದ್ದಾರೆ, ಕರವೇ ಆ, ತಾಲೂಕು ಅಧ್ಯಕ್ಷರು ಆನಂದ್ ಕೂಡ ಇದ್ದಾರೆ, ಮತ್ತೆ ಎಲ್ಲ ರೈತರು ಕೂಡ ನಿಮ್ಮ ಪರವಾಗಿ ಇದ್ದಾರೆ. ಆದಷ್ಟು ಒಂದು ಮನವಿ ಮಾಡಿ ಅವ್ರಿಗೊಂದು ಒಳ್ಳೆಯ ರೀತಿಯಲ್ಲಿ ಒಂದು ಒಂದು ದೊಡ್ಡ ಮಟ್ಟದಲ್ಲಿ ಬೆಳೆದಿರುವಂಥ ವ್ಯಕ್ತಿತ್ವ ಇರುವಂಥವ್ರು ಅವರು ನಿಮ್ಗೆ ಸಹಾಯ ಮಾಡಲಿ ಅಂತ ಕೂಡ ನಾನು ಬಯಸ್ತೀನಿ. ಈಗ ನಾನು ಯಾರು ವಿರೋಧನೂ ಅಲ್ಲ, ಯಾರ ಪರನೂ ಅಲ್ಲ, ಇವತ್ತು ರೈತನ ಪರವಾಗಿ ಬಂದಿರುವಂಥದ್ದು. ಯಾಕೆಂದರೆ ನಾಳೆ ದಿನ ನಾನೇ ಆ ಜಾಗದಲ್ಲಿ ಇದ್ದಾಗಲೂ ನಮಗೆ ಆ ಸಮಸ್ಯೆ ಆಗ್ಬೋದು. ಏನೋ ಒಂದು ಸಣ್ಣ ಹತಾಚುರಿ ಆಗಿದೆ, ಆ ಹತಾಚುರಿನ ಸಂಬಂಧಪಟ್ಟಂಥವ್ರು ತಿದ್ಕೊಳ್ಳಿ. ಜೊತೆಗೆ ಈ ರೈತನಿಗೆ ಒಂದು ಪರಿಹಾರ ಸಿಗಲಿ. ಪರಿಹಾರ ಅಂದರೆ ನಾವು ದುಡ್ಡು ಕೇಳ್ತಾ ಇಲ್ಲ, ಬೆಳೆಗೆ ಏನೇ ಆಗುತ್ತೆ ಆ ವ್ಯವಸ್ಥೆನ ಅವ್ರು ಮಾಡಲಿ ಅಷ್ಟೇ. ಹಾಗಾಗಿ ಕೊನೆಯದಾಗಿ ಹೇಳೋದಾದರೆ ಇಷ್ಟು. Thank you. ದಯವಿಟ್ಟು ಆಗ್ರೋ ಕಂಪ್ನಿಗಳಿಗೆ ಜವಾಬ್ದಾರಿತವಾದಂಥ ಸಂಸ್ಥೆಗಳಿರೋಂಥವ್ರು ಯಾರೆಲ್ಲ ಇದ್ದೀರಾ ಅವ್ರಿಗೆ ರೆಫರಿಂಗ್ ಮಾಡುವಂಥವ್ರು ಕರೆಕ್ಟಾಗಿ ಮಾಡಿಯಪ್ಪ ದಯವಿಟ್ಟು. ಯಾಕೆಂದರೆ ನೀವು ಒಂದು ಒಂದು ಸಣ್ಣ ಮ- ಒಂದು ಮಿಸ್ಟೇಕ್ ಮಾಡೋಕ್ಕೆ ಇಡೀ ರೈತನ ಜೀವನ ಹಾಳಾಗ್ಬಿಡುತ್ತೆ. ಹಾಗಾಗಿ ನಿಮ್ಮನ್ನ ಕಳೆ ಕಳೆಗೆ ನಾವು ಕೇಳ್ಕೊತೀವಿ. ಬಟ್ ಈ ಥರ ಸಮಸ್ಯೆಗಳು ಯಾರು ಇದ್ದರೆ ನನ್ನ ಫೇಸ್ಬುಕ್ಕಲ್ಲಿ ನಂಬರ್ ಕೂಡ ಇದೆ, ಯಾರೇ ಹೇಳಿದ್ರು ಕೂಡ ನಾನು ಬಂದು ಸುದ್ದಿ ಮಾಡೋಕ್ಕೆ ರೆಡಿ ಇದ್ದೀನಿ. ದಯವಿಟ್ಟು ಒಂದಷ್ಟು ಆದಷ್ಟು ರೈತನಿಗೆ ಸಪೋರ್ಟ್ ಮಾಡುವಂಥ ಕೆಲಸಗಳು ಮಾಡೋಣ. ನಮಸ್ಕಾರ.